ಮೋದಿನ ಇಂದಿರಾನ, ಪಂಡಿತ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ ಅವರ ತರದಲ್ಲೇ ನರೇಂದ್ರ ಮೋದಿ ಅವ್ರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತ್ತು. 150 ಕೋಟಿ ಭಾರತೀಯರು ನರೇಂದ್ರ ಮೋದಿ ಅವರ ಬೆನ್ನ ಹಿಂದೆ ನಿಂತಿದ್ದರು. ಅವರಿಗಿದ್ದದ್ದು ಎರಡೇ ಚಾಯ್ಸ್. ಒಂದು, ಇಂದಿರಾ ಗಾಂಧಿ ಅವರ ತರ ಅಲ್ಲದೆ ಇದ್ರೂ ಕೂಡ ಇಂದಿರಾ ಗಾಂಧಿ ಅವರಿಗಿಂತ ಇನ್ನು ಹೆಚ್ಚಾಗಿ ಅಂತ ಅಂದ್ರೂ Pakistan ವನ್ನ ನಾಲ್ಕು ತುಂಡು ಮಾಡುವಂತ ಅವಕಾಶ ಇತ್ತು ಒಂದು. ಇಲ್ಲ ಸಿಕ್ಕಂತಹ ಗೋಲ್ಡನ್ ಆಪರ್ಚುನಿಟಿಯನ್ನ ಕಳೆದುಕೊಳ್ಳೋದು, ಎರಡೇ ಆಪ್ಷನ್ ಇತ್ತು. ಆದ್ರೆ ಈಗ ಇಡೀ ಭಾರತದ ಜನ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಈ ಕಡೆ ಇಂದಿರಾ ಗಾಂಧಿ ಅವ್ರ ತರಾನೂ ನಡ್ಕೊಳ್ಳಿಲ್ಲ, ಆ ಕಡೆ ಅವಕಾಶನೂ ಕಳ್ಕೊಳ್ಳಿಲ್ಲ. ಏನಪ್ಪಾ ಇದು ಸಿಚುವೇಶನ್ನು ಅಂತ. ಎಲ್ಲ ಅಮೆರಿಕ ಕೈಯಲ್ಲಿ ಕೊಟ್ಟು ಕೂತಿದೀವ ಅಂದ್ರೆ ಇಲ್ಲ, ಟ್ರಂಪ್ ಏನು ಮಾತಾಡಿಲ್ಲ ಅಂತ ವಿದೇಶಾಂಗ ಇಲಾಖೆ ಹೇಳ್ತಾ ಇದೆ. ಸೊ ಲಾಟ್ ಆಫ್ ಕನ್ಫ್ಯೂಷನ್. ಹೇಳಿ ಸರ್.
ಮೇಡಮ್, ಇದು ನಾನು ಇದರಲ್ಲಿ ಒಂದು ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ನಮ್ಮ ರಾಷ್ಟ್ರನ ಆಳ್ತಾ ಇರೋದು ನರೇಂದ್ರ ಮೋದಿಯವರ ಟ್ರಂಪ್ ಅನ್ನೋದು ನಾನು BJP ಅವ್ರಿಗೂ ಕೇಳ್ತೀನಿ, ರಾಷ್ಟ್ರದ ಜನತೆಗೂ ಕೇಳ್ತೀನಿ. ಆ ಲೆಕ್ಕದಲ್ಲಿ ಆಗೋಗ್ಬಿಟ್ಟಿದೆ. ನಮ್ಮ ರಾಷ್ಟ್ರದ ವಿಚಾರದಲ್ಲಿ ಅವ್ರು ಮೂಗು ತೋರಿಸಿ ಅವರೇ ಫಸ್ಟ್ 7:30ಗೆ ಬಿಡ್ತಾರೆ.
ಅವ್ರಿಗೆ ಚಟ ಸರ್, ತಾನ್ ವಿಶ್ವಮಾನ ಆಗ್ಬೇಕು, ನೊಬೆಲ್ ಪ್ರಶಸ್ತಿ, ಶಾಂತಿಯ ಮಾತುಕತೆಗೆ ನೊಬೆಲ್ ಪ್ರಶಸ್ತಿ ಗಿಟ್ಟಿಸ್ಕೋಬೇಕು ಅಂತ ಆಸೆ ಅವಯ್ಯಂಗೆ.
ಅಲ್ಲ ಮೇಡಮ್, ಚಟ ಇರಲಿ, ಸಂತೋಷ. ನಾವೇನು ಮೇಡಮ್, ಸಂತೋಷ ಮೇಡಮ್. ಅವರು ಮಾತಾಡ್ಬೇಕಾದ್ರೆ Pakistan ವಹಿಸ್ಕೊಂಡು ಮಾತಾಡಲಿ, ಸಂತೋಷ. ನಾವು ಶಕ್ತರಿದ್ದೀವಿ, ನಾವೇ ಬೇಕಾದ್ರೆ ಹೋರಾಡೋಕ್ಕೆ ರೆಡಿ ಇದೆ ಅಂತ. ಆರ್ಮಿ ವಿಶ್ವದಲ್ಲೇ 4ನೇ ಆರ್ಮಿ, ಸಶಕ್ತವಾಗಿರುವಂತಹ ಆರ್ಮಿ ನಮ್ಮ ಇಂಡಿಯನ್ ಆರ್ಮಿ. ಹಂಗಿರೋವಾಗ ಅವರು ಟ್ರಂಪ್ ಅವ್ರು ಇದೇನು ಮಧ್ಯಸ್ಥಿಕೆ ವಹಿಸ್ತಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ರಾಷ್ಟ್ರನ ಏನಾದರೂ ಅವ್ರು ಗುತ್ತಿಗೆಗೆ ತೊಗೊಂಡ್ಬಿಟ್ಟಿದ್ದೀರಾ ಅಂತ ನಾನು BJP ಅವ್ರನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ
ಅಲ್ಲ ಸರ್, ನಾವು ಕರ್ದಿಲ್ಲ, ಯಾರು ಕರ್ದಿಲ್ಲ, ಅವ್ರಾಗ ಅವ್ರು ಬಂದ್ರೆ ಅವ್ರ ಚಟಕ್ಕೆ ಅವ್ರು ಮಾತಾಡಿದ್ರೆ ನಾವೇನ್ ಮಾಡಕ್ಕಾಯ್ತದೆ?
ಮೇಡಮ್. ಮೇಡಮ್ ನೀವು
ಇವತ್ತು ವಿದೇಶಾಂಗ ಇಲಾಖೆ ಹೇಳಿದೆ ಅಲ್ಲ, ನಾವೇನ್ ಟ್ರೇಡ್ ಮಾತಾಡಿಲ್ಲ ಅವಯ್ಯ ಅಂತ.
ಹೌದು, ಮತ್ತೆ ಕರೆಕ್ಟ್ ಮೇಡಮ್. ಮತ್ತೆ ಹಂಗಿರೋವಾಗ ಅವ್ರು ಯಾಕೆ ಮೇಡಮ್ ಅನೌನ್ಸ್ ಮಾಡ್ತಾರೆ? ಇವ್ರಿಗೆ ಕೇಳೋಣ ಮೇಡಮ್, ಕೇಳೇ ಕೇಳ್ತೀವಿ ನಾವು, ವಿರೋಧ ಪಕ್ಷವಾಗಿ ಕೇಳೇ ಕೇಳ್ತೀವಿ.
ಅದನ್ನೋಗಿ ಅಮೆರಿಕ ಅಧ್ಯಕ್ಷರನ್ನ ಕೇಳಿ, ಕಾಂಗ್ರೆಸ್ ಅವರು ಕೇಳಿ, ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ.
ಹೌದು ಹೌದು ಮೇಡಮ್, ಪ್ರಜಾಪ್ರಭುತ್ವದಲ್ಲಿ ನಮಗೂ ಹಕ್ಕಿದೆ, ನಾವು ಕೇಳೇ ಕೇಳ್ತಾ ಇದೀವಿ. ಅದಕ್ಕೆ ನಿಮ್ಮ ಮಾಧ್ಯಮದ ಮುಖಾಂತರ ಇದನ್ನ ಜನರಿಗೆ ತಲುಪಿಸ್ಬೇಕು. ಬರೀ ಪುಂಗಿ ಉತ್ಕೊಂಡು ಭಾಷಣ ಮಾಡ್ಕೊಂಡು ನಾವು ತುಂಡು ಮಾಡ್ಬಿಡ್ತೀವಿ, ಲಾವರ್ಗೆ ಹೊಡೆದ್ಬಿಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಹೇಳ್ತಾರೆ. ಹೇಳ್ದಂಗೆ ನಡ್ಕೊಂಡಿದಾರ. ನಾವು ಒಂದು ವಿಚಾರ ಮೇಡಮ್, ಅವ್ರು ಮಾತಾಡೋಕೆ ನಾವು ಡಿಸ್ಟರ್ಬ್ ಮಾಡಲ್ಲ, ಅವ್ರದ್ದು ಅದೇ ಚಟ.
ನೀವು ಮಾಡ್ತೀರಾ ಅವರು ಮಾಡ್ತೀರಾ, ಮಾತಾಡಿ.
ನಾವು ಒಂದು ವಿಷಯ ಹೇಳಕ್ ಬರ್ತಾ ಇದೀವಿ ಮೇಡಮ್, ಅವರು ಯೋಚನೆ ಮಾಡ್ಬೇಕು ಮೇಡಮ್. ಟ್ರಂಪ್ ಅವ್ರು ಇದನ್ನ ಯಾಕೆ ಮಧ್ಯಸ್ಥಿಕೆ ವಹಿಸ್ತಾ ಇದಾರೆ ಅನ್ನೋ ಅರ್ಥ ಆಗ್ತಾ ಇಲ್ಲ. ಮತ್ತು ಟ್ರಂಪ್ ಮಾತು ನಮ್ಮ ಮೋದಿ ಅವ್ರು ಏನು ಕೇಳ್ತಾರೆ? ಏನೋ ಚುನಾವಣಾ ಪ್ರಚಾರಕ್ಕೆ ಬೇಕಾದ್ರೆ ಹೋಗಿರ್ಬೋದು ಮೇಡಮ್ ಅವರು, ಅವ್ರವರು ಸ್ನೇಹ ಬಾಂಧವ್ಯ ಇರಲಿ. ರಾಷ್ಟ್ರ ಅಂತ ಬಂದಾಗ ಇವರು ನಮ್ಮ ರಾಷ್ಟ್ರದ ಪ್ರಧಾನಿನ ಇಲ್ಲ ಅಮೆರಿಕನ್ ಪ್ರಧಾನಿ ಮಾತು ಕೇಳೋಂಥ ಪ್ರಧಾನಿನ, ಅಧ್ಯಕ್ಷರ ಮಾತು ಕೇಳೋಂಥ ಪ್ರಧಾನಿ ಆಗ್ಬಿಟ್ಟಿದಾರಲ್ಲ ಮೋದಿ ಅವರು ಅನ್ನೋದು ನನ್ನ ಒಂದು ಕ್ವಶನ್ ಅಷ್ಟೇ ಮೇಡಮ್ ನಾನು ಕೇಳೋದು.
ಮೋದಿನ ಇಂದ್ರನ?
ಮೇಡಮ್, ಇದರಲ್ಲಿ ನಿಮ್ಮ ಜನಕ್ಕೆ, ಈ ಭಾರತದ ಜನತೆಗೆ ಗೊತ್ತಾಗ್ಬಿಟ್ಟಿದೆ ಇಂದಿರಾ is best ಅಂತ ಗೊತ್ತಾಗಿದೆ, ಇಂದಿರಾ is best ಅಂತ ಗೊತ್ತಾಗಿದೆ. ಇದರಲ್ಲೇ ಗೊತ್ತಾಗುತ್ತೆ ಮೇಡಮ್. 4 ದಿವಸ ಯುದ್ಧ ಮಾಡ್ಬಿಟ್ಟು ಇವ್ರು ಸೈಲೆಂಟ್ ಆಗ್ತಾರೆ ಅಂದ್ರೆ ಇವರ ಮೇಡಮ್, ಒಂದ್ ವರ್ಷ ಬೇರೆ ವಿಚಾರ ಮೇಡಮ್, ಅವ್ರು ಹುಟ್ಟಡಗಿಸ್ಬೇಕು.
ನಿಮ್ ಪ್ರಕಾರ ಒಂದ್ ವರ್ಷ ಮಾಡ್ಬೇಕಾಗಿತ್ತಾ? ಹಂಗ ನೋಡಿದ್ರೆ ನಮ್ ಸೇನೆಗೆ 2 ದಿನ ಕೊಟ್ಟಿದ್ರೆ ನೋಡಿ, ಎರಡೇ ದಿನದಲ್ಲಿ Pakistan ಎದೆ ಮೇಲೆ ಕಾಲಿಟ್ಬಿಟ್ರು.
ಸಂತೋಷ ಮೇಡಮ್, ಫ್ರೀ ಹ್ಯಾಂಡ್ ಕೊಡ್ಲಿ, ಸಂತೋಷ ಮೇಡಮ್. ಮತ್ತೆ ಯಾಕೆ ಮೇಡಮ್ ಇವಾಗ ಯಾಕೆ ಮೇಡಮ್ ಕದನ ವಿರಾಮ ಮಾಡಿದ್ದಾರೆ ಇವರು?
ಮೇಡಮ್, ಒಂದು ಆವಾಗಲೇ ದೀಪಕ್ ಗೌಡ್ರು ಹೇಳಿದ್ರು ಸೇನೆಯನ್ನ ದುರ್ಬಲಗೊಂಡಿದೆ ಅಂತ ಹೇಳಿ.
ಅದಕ್ ನಾನು ಹೇಳಾಯ್ತಲ್ಲ, ಆಮೇಲೆ ಮಾತಾ.
ಅದಕ್ಕೆ ನಾನು ನನ್ನ ಕಡೆಯಿಂದ ಒಂದು ಕ್ಲಾರಿಫೈ ಕೊಡ್ತೀನಿ ಸರ್, ಇರಿ ಸರ್.
ದುರ್ಬಲಗೊಂಡಿದೆ ಅಂದಿಲ್ಲ, ದುರ್ಬಲಗೊಳಿಸಿದ್ರು ಅಂತ.
1960 ಗಳಿಸಿದ್ರು ಆಯ್ತು. 1962ರಲ್ಲಿ ಚೀನಾ ಇದು ಇಂಡಿಯಾ ವಾರಲ್ಲಿ ಅಕ್ಷಯ್ ಚೀನ್ 38,000 ಸ್ಕ್ವೇರ್ ಕಿಲೋಮೀಟರ್ನ ಬಿಟ್ಟುಕೊಟ್ಟು ನಮ್ಮ ಸೈನಿಕರಿಗೆ ಬುಲೆಟ್ ಕೊಡ್ಲಿಲ್ಲ, ನಮ್ಮ ಸೈನಿಕರಿಗೆ ಗನ್ಗಳು ಕೊಡ್ಲಿಲ್ಲ.
ಮೈಕ್
ಹೋಗ್ಲಿ ಬಿಡ್ರಿ, ಗನ್ ಹಾಕೊಳಕ್ ಶೂಸ್ ಕೊಟ್ಟಿಲ್ರಿ ಅಂತ ಅದು ನೀವು ಸೇನೆ ಬಗ್ಗೆ ಮಾತಾಡ್ತೀರಾ?
ಅಲ್ಲ,
1962ರ ದೇಶದ ಪರಿಸ್ಥಿತಿ ಹೇಗಿತ್ತು, 2025ರಲ್ಲಿ ದೇಶದ ಪರಿಸ್ಥಿತಿ ಹೇಗಿದೆ?
ಎರಡನೇದು, ಒಂದ್ ಸೆಕೆಂಡ್ ಇರೋಣ ಇರೋಣ ಇರೋಣ, ಕೇಳಿಸ್ಕೊ. ನಾನು ಫುಲ್ ಮಾತಾಡೋರ್ಗು ಬಿಡಬೇಕು, ಫುಲ್ ಕೊಡ್ತೀನಿ.
1962ರಲ್ಲಿ ದೇಶ ಅದೇ 71ರಲ್ಲಿ ಕೊಟ್ರಲ್ಲ ಉತ್ತರ, 71ರಲ್ಲಿ ಕೊಟ್ರಲ್ಲ ಇಂದಿರಾ ಗಾಂಧಿ ಉತ್ತರ.
ಇರೋಣ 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 ಇರೋಣ.
ಅದಕ್ಕೆ ಹೇಳ್ತಾ ಇರೋದು ಈ ದೇಶಕ್ಕೆ ಇಂಡಿಯಾಗೆ Indira, India is equal Indira,
ಅದು ನಿಮ್ ಕಾಂಗ್ರೆಸ್ ಅವ್ರ ಡೈಲಾಗು
ದೇಶದ ಆಂತರಿಕ ವಿಚಾರಗಳು,
India needs Indira
ಅವೆಲ್ಲ ಬಿಟ್ಬಿಡಿ, ಮನೇಲಿ ಹಿಡಿಯೋವೆಲ್ಲ,
ಬಾಹ್ಯ ವಿಚಾರಗಳು.
ಅಷ್ಟೇ.
ಇಲ್ಲಿ ನಡೆಯಲ್ಲ.
India needs Indira, India needs Indira.
Stop ಮಾಡಕ್ಕೆ ಹೇಳಿ ಮೇಡಮ್, ನಾನು ಮಾತಾಡ್ಬೇಕು.
ಆಯ್ತು, ನೀವು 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 ಮುಂದಕ್ಕೆ ಹೋಗಲ್ಲ, ನೀವು ಅಲ್ಲೇ ಸ್ಟ್ರಕ್ ಆಗಿರ್ತೀರ,
ಇಲ್ಲ ಇಲ್ಲ ಇಲ್ಲ,
62ರಲ್ಲೇ ಇದ್ರೆ
ಮುಂದಕ್ಕೆ ಬನ್ನಿ.
ನೆಕ್ಸ್ಟ್ ಹೇಳ್ತೀನಿ ಮೇಡಮ್.
ನಾವಾಗ್ಲೇ 25ರಲ್ಲಿ ಇದೀವಿ, 62ರಲ್ಲೇ ಇದ್ರೆ ಸ್ಟಾಪ್ ಮಾಡ್ತೀನಿ ಏನ್ ಮಾಡ್ತಾರೆ?
1900 ಅಕ್ಷಯ್ ಚಿನ್ನಲ್ಲಿ 38,000 ಸ್ಕ್ವೇರ್ ಕಿಲೋಮೀಟರ್ ಇದೇ ಕಾಂಗ್ರೆಸ್ ಸರ್ಕಾರ ಚೈನಾಗ್ ಬಿಟ್ಕೊಡ್ತು, ಸೋಲ್ತು. 1965ರಲ್ಲಿ ಹಾಜಿ ಪೀರ್ ಅನ್ನೋ ಪಾಸು ಪೀರ್ ಪಂಜಾಲ್ ರೇಂಜಲ್ಲಿ ಬಿಟ್ಕೊಟ್ರು.
ಸೋಲ್ತೋ ಗೆಲ್ತೋ ಏನೋ ಮಾಡ್ತಲ್ಲ, ನಾವೀಗ ಇವಾಗ
ಒಂದ್ ನಿಮಿಷ
ಈಗ ಸೋಲೋ
ಏನು
ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಒಂದ್ ಸೆಕೆಂಡ್ ಇರಿ ಮೇಡಮ್, ನಾನು ಕಂಪ್ಲೀಟ್ ಮಾಡಕ್ ಬಿಡಿ ಮೇಡಮ್.
ಗೆಲುವೋ ಯಾಕೆ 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 ಕವರ್ ಮಾಡ್ಕೊಂಡಿರೋದು ಅದೇನಾ?
ಒಂದ್ ನಿಮಿಷ ಇಡಿ, ಒಂದ್ ಸೆಕೆಂಡ್, ಬೇರೆಯವ್ರು
ಯಾಕೆ ಯಾಕೆ ಆಗ್ತಾ ಇರೋದು? ಸೋಲೋ ಗೆಲುವ ನಡಿ ಹೋರಾಡೋಣ.
ಮಾತಾಡಿ ಮಾತಾಡಿ ಮಾತಾಡಿ.
ಮಾತಾಡ್ಬಿಡ್ಬೇಕು. 1975ರಲ್ಲಿ ಕಚ್ಚಿ ತೀವು ಅನ್ನೋ ಒಂದು ಮೇನ್ ನಮ್ಮ ದೇಶದೊಂದು ಐಲ್ಯಾಂಡ್ನ ಶ್ರೀಲಂಕಾಗೆ ಬಿಟ್ಕೊಟ್ರು. ಅದರ್ಲಿಂದ ನಮ್ಮ ತಮಿಳ್ನಾಡಲ್ಲಿ ಇವತ್ತು ನಮ್ಮ ಫಿಶರ್ ಮ್ಯಾನ್ಗಳು ಎಷ್ಟು ಕಷ್ಟ ಆಗ್ತಿದೆ. ಈ ಚೈನಾ ಬಂದ್ಬಿಟ್ಟು ಇಲ್ಲಿ ಏನೋ ಶ್ರೀಲಂಕಾದಲ್ಲಿ ಬಂದು ತನ್ನ ಪೋರ್ಟ್ನ ಮಾಡ್ಕೊಳ್ಳೋಕೆ ಕಾರಣನೇ ಇದೇ ಕಾಂಗ್ರೆಸ್ ಸರ್ಕಾರ. ದೇಶವನ್ನ ಎಷ್ಟು ಸಾಧ್ಯವೋ ಅಷ್ಟು
ಹೌದಲ್ಲ ಸರಿ, ಅವರೆಲ್ಲ ಸರಿ ಇಲ್ಲ, ನೀವೇನ್ ಮಾಡಿದ್ರ ಅದನ್ನ ಹೇಳಿ.
ಸರ್
ದುರ್ಬಲ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ.
ನಾ
ಅಲ್ಲ, ಅರುಣಾಚಲ್ ಪ್ರದೇಶನ ಅಕ್ವೈರ್ ಮಾಡ್ಕೊಂಡಿಲ್ವಾ ಚೀನಾ?
ಯಾವಾಗ ಎಕ್ವೈರ್ ಮಾಡ್ಕೊಂಡಿದೆ?
ಮನೆಗಳು ಕಟ್ಟಿಲ್ವಾ ಅಲ್ಲಿ?
ಎಲ್ಲಿ ಕಟ್ಟಿದೆ? ಎಲ್ಲಿ ಕಟ್ಟಿದೆ?
ನೋಡಿ, ಹೋಗ್ ನೋಡಿ, ಎಲ್ಲ ಕಡೆ ತೋರಿಸ್ತಾ ಇದಾರಲ್ಲ, ತೋರಿಸ್ತಾ ಇದಾರಲ್ರಿ.
ಯಾವಾಗ? ನಾನು ಹೋಗಿಲ್ಲಪ್ಪ, ನೀನು ಹೋಗಿದೆಯಲ್ಲ ಹೇಳು. ಅಲ್ಲಣ್ಣ, ನಾನು ಹೋಗಿಲ್ಲ, ನೀನು ಹೇಳಣ್ಣ.
ನೀವು, ನಾನು ಒಂದ್ ಹೇಳ್ತೀನಿ ಕೇಳಿ ಮೇಡಮ್, ಬಿಜೆಪಿ ಅವ್ರ ಚಾಳಿ ಏನ್ ಗೊತ್ತಾ?
ನಾನು ಹೋಗಿಲ್ಲ, ನೀನು ಹೋಗಿದೆಯಲ್ಲ ಹೇಳು.
ಬೇರೆ ಕೊಡಿ ಕೊಡಿ ಶಂಕರಗೌಡ್ರೆ, ಮೈಕ್ ಪಾಸ್ ಮಾಡಿ.
ಇವರು ಇನ್ನೂ ಅಲ್ಲೇ ಇರೋದು. 60 40ರಲ್ಲಿ ದೇಶದ ಪರಿಸ್ಥಿತಿ ಏನಿತ್ತು, ದೇಶದ ವ್ಯವಸ್ಥೆ ಏನಿತ್ತು, ಆಡಳಿತಾತ್ಮಕ ವ್ಯವಸ್ಥೆ ಎಲ್ಲಿವರೆಗೂ ಇತ್ತು, ಎಷ್ಟು ನಾವು ಹಣದಲ್ಲಿ ಬಲದಲ್ಲಿ ಎಷ್ಟು ಕಡಿಮೆ ಇದ್ವಿ ಅಂತ
ಸರ್. ಅಲ್ಲ, ನೀವು
ಒಂದ್ ನಿಮಿಷ
ಅರ್ಥ
ಅರುಣಾಚಲ ಪ್ರದೇಶ ಬಗ್ಗೆ ಮಾತಾಡ್ತಾ ಇದ್ದೀರಾ,
ತಡ್ರಿ, ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ.
ಆಯ್ತಾ?
ಗಾಳಿಲಿ ಗುಂಡಾರ್ಸೋ ಕೆಲಸ ಏನಕ್ಕೆ ಮಾಡ್ತೀರಿ ನೀವು
ಓಕೆ, ತಾಕತ್ತು, ತಾಕತ್ತು, ಅವಕಾಶ, ಆಯುಧ ಎಲ್ಲ ಇತ್ತಲ್ಲ.
ಮೇಡಮ್? ಎಲ್ಲ ಈಗ ಒಂದು ನಿಮಿಷ ಮೇಡಮ್, ನಿನ್ನೆ ಪ್ರಧಾನಮಂತ್ರಿಗಳು ದೇಶನ ಉದ್ದೇಶಿಸಿ ಮಾತಾಡ್ತಾರೆ. ಏನ್ ಹೇಳಿ? ದೇಶನ ಉದ್ದೇಶಿಸಿ ನಿನ್ನೆ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ, ಯುದ್ಧ ನಿಲ್ಸಿದೀವಿ ಅಂತ ಎಲ್ಲಾದರೂ.
ಹೌದು, ಹೇಳಿದ್ರು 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 ಹೇಳಿದ್ರು,
ನಾನು ಹೇಳ್ತೀನಿ ಕೇಳಿ ಮೇಡಮ್. ನಾನು
ಇಲ್ಲಿ ಬಿಡು.
ಹೌದು ಹೇಳಿದ್ರು.
ಮೇಡಮ್, ಸರ್ಜಿಕಲ್ ಆಪರೇಷನ್ಸ್ ಬಗ್ಗೆ ಮಾತಾಡ್ತಾ ಇದ್ರು ಅಲ್ವಾ? ನಾನು ನಿಮ್ಗೆ ಹೇಳೋದು ಏನು ಗೊತ್ತಾ ಮೇಡಮ್, ಎಲ್ಲಿ ಈಗ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಮಾಡಿದ್ರು ಮೊನ್ನೆ, ತೀರ್ಕೊಂಡ್ರು madam. Within 9 days plus something ಡೇಸ್ನಲ್ಲಿ ನಾವು ಅವ್ರಿಗೆ ರಿಯಾಕ್ಟ್ ಮಾಡಿದ್ವಿ. ನಾನು ಹೇಳೋದು, ಇವರು 1971 ವಾರ್ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ ಮೇಡಮ್, ಇದೇ ಕಾಂಗ್ರೆಸ್ಸು ಎಷ್ಟು ಸಮಯ ತೊಗೊಂಡು ಅಂದ್ರೆ ಒಂದು ವಾರಕ್ಕೆ ರೆಡಿ ಆಗ್ಲಿಕ್ಕೆ ಎಷ್ಟು ಸಮಯಗಳು ತಗೊಂಡ್ರು ಇವರು?
ಆಯ್ತು ಸರ್.
ಪ್ರಶ್ನೆ ಅದಲ್ಲ,
ಹಾ, ಇರ್ರಿ
ಮೇಡಮ್, ನಾನು ಇಲ್ಲ, ಇದು ಕೊಡು, ನಾನು ಆನ್ಸರ್.
ಪ್ರಶ್ನೆ ಅದಲ್ಲ, ತಡ್ರಿ, ಪ್ರಶ್ನೆ ಅಲ್ಲ, ಇಲ್ಲ ಪ್ರಶ್ನೆ ಅದಲ್ಲ,
90,000 ಸೋಲ್ಜರ್ಸ್ ನ ಬಿಟ್ಬಿಟ್ಟು ಕಳ್ಸಿದ್ರಿ ಬಾಂಗ್ಲಾದೇಶ್ ಅಂತ ಒಂದು ರೋಗ್ ಸ್ಟೇಟ್ ಅಂತ
ಅಜಿತ್ ದೋವಲ್ ಕರ್ಕೊಂಡೋಗ್ ಬಿಟ್ಟಿದ್ರಿ ರೇ.
ಪ್ರಶ್ನೆ ಬೇರೆ ಸರ್.
ಅಜಿತ್ ದೋವಲ್
ಒಂದ್ ನಿಮಿಷ ತಡ್ರಿ, ಏ ತಡ್ರಿ, ಅಜಿತ್ ದೋವಲ್ ಯಾವಾಗೂ ಇದ್ರು ಇವಾಗಿದ್ರು,
ಬಾಂಗ್ಲಾದೇಶ್ ಏನ್ ಮಾಡ್ತಾ ಇದ್ದಾರೆ? ಹಂಗೆ
ಅಲ್ಲ ರೀ, ಅವಾಗ
ಅವ್ರನ್ನ ಕರ್ಕೊಂಡ್ ಬರ್ತೀರಾ ಸುಮ್ ಸುಮ್ನೆ?
ಸರಿ ನೀವು POK ಬಗ್ಗೆ ಮಾತಾಡ್ತೀರಲ್ಲ, POK ಅವಾಗಲೇ ತಗೊಳ್ಬೋದಿತ್ತು ಮೇಡಮ್. ಏನ್ ಹೇಳಿ, ಈಗ ಇವ್ರು POK ಬಗ್ಗೆ ಹಾ, ಖಂಡಿತವಾಗ್ಲೂ ಮೇಡಮ್ ಹಾಗೆ ಆಗುತ್ತೆ, ಅದು 100% ಆಗುತ್ತೆ ಮೇಡಮ್.
ಅವ್ರು ತಗೊಂಡಿಲ್ಲ, ನೀ ತಗೊಳ್ಳಿ ಅಂತ ಹೇಳ್ತಿರೋದು. ಸರಿ, ಇಂದಿರಾನ ಮೋದಿನ ಅಥವಾ ಇಂದಿರಾ ಅವ್ರ ತರ ಇಂದಿರಾ ಆಗ್ತಾರ ಮೋದಿ ಅನ್ನೋ ಪ್ರಶ್ನೆಗಳು ಇದು ಇರ್ರಿ.
ಅಬ್ಸಲ್ಯೂಟ್ಲಿ ಮೋದಿನೇ ಮೇಡಮ್. ಮೇಡಮ್ ಇಂಟರ್ನಲ್ ಈಗ ಅಲ್ಲ ಮೇಡಮ್, ಅಂತ ಕಾನ್ಸ್ಟಿಟ್ಯೂಷನ್ನೇ ಫ್ರೀಸ್ ಮಾಡಿ
ಹಾಗೆ
ಮೇಡಮ್
ಇಟ್ಬಿಟ್ಟಿದ್ರಲ್ಲ ಮೇಡಮ್ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ
ಒಂದ್ ನಿಮಿಷ, ಒಂದ್ ನಿಮಿಷ,
ನಾನು ಅಲ್ಲ,
ಅವಧಿಯಲ್ಲಿ ಅಂತ ಕಾನ್ಸ್ಟಿಟ್ಯೂಷನ್ ಫ್ರೀಸ್
ವ್ಯತ್ಯಾಸಗಳು ಈಗ
ನಾನು ವ್ಯತ್ಯಾಸ ಹೇಳ್ತೀನಿ.
ಮಾಡಿಟ್ಟಿದ್ರು. ಹಾ
ವ್ಯತ್ಯಾಸಗಳು ನಿಮ್ಮಿಬ್ರಿಗೂ ಹೇಳ್ತೀನಿ, ನೀವು ಅಲ್ಲೇ ಸುತ್ತಾಡ್ತಾ ಇದ್ದೀರಾ ನೀವಿಬ್ರು.
ಕಾನ್ಸ್ಟಿಟ್ಯೂಷನ್ ಅರ್ಧಂತವ್ರು ನೀವು, ಮನುಸ್ಮೃತಿ
ಇಲ್ಲ ಇಲ್ಲ, ನಾನೇ ಹೇಳ್ತೀನಿ,
ಖಾಲಿ ಪುಸ್ತಕ ಇಟ್ಕೊಂಡು ಓಡ್ದವ್ರು ನೀವು,
ಒಂದ್ ನಿಮಿಷ ತಡ್ರಿ.
ನೀವು.
ಖಾಲಿ ಪುಸ್ತಕ ಇಟ್ಕೊಂಡು ಓಡ್ದವ್ರು ನೀವು. ಹಾ ಅಲ್ಲ ರೀ, ಎಮರ್ಜೆನ್ಸಿ ಅಲ್ಲ, ಎಮರ್ಜೆನ್ಸಿ ಟೈಮ್ನಲ್ಲಿ ನೀವು ನಡ್ಕೊಂಡಿರೋದ್ ರೀತಿ ನೋಡಿದೀವಿ ನಾವು ರೀ.
ಸಂವಿಧಾನ ಅಷ್ಟು ಗಟ್ಟಿ ಇತ್ತು, ಬರ್ದವ್ರು ನಿಂತ್ಕೊಂಡ್ರು ಸೋಲ್ತಾ ಇದ್ರು.
ರೀ, ಇಡೀ ದೇಶನೇ ಹಾಳು ಮಾಡಿರೋದು ಎಮರ್ಜೆನ್ಸಿ ಟೈಮಲ್ಲಿ ನಾವು ನೋಡಿದೀವಿ.
ನಾವು ರಾಜ್ಯಸಭಾ ಮೆಂಬರ್ ಮಾಡಿದ್ರಿ ರೇ, ನೀವೇನ್ರಿ ಮಾಡಿದ್ರಿ?
ಏನ್ ಹೇಳಿ?
ರಾಜ್ಯಸಭಾ ಮೆಂಬರ್ ಮಾಡಿದ್ವಿ ರೀ ನಾವು.
ಅಲ್ಲ ಏ ಸ್ವಾಮಿ, ಅಲ್ಲ, ಗೌರವಾನ್ವಿತ ಬಾಬಾ ಸಾಹೇಬ್ರನ್ನ ಸೋಲ್ಸ್ತವ್ರು ನೀವು.
ರೇ ಸ್ವಾಮಿ, ಅರ್ಥ ಅರಿವು ತಗೊಳ್ರಿ. ಅಲ್ಲ, ಅವ್ರು ಬರ್ದಂತ ಪುಸ್ತಕನ
ಬಾಬಾ ಸಾಹೇಬ್ರಿಗೆ ಅನ್ಯಾಯ ಮಾಡ್ದವ್ರು ನೀವು.
ಸಂವಿಧಾನ ಸಂವಿಧಾನ
ಅಂಟಿಸ್ತವ್ರು.
ಬಾಬಾ ಸಾಹೇಬ್ರಿಗೆ ಅನ್ಯಾಯ ಮಾಡ್ದವ್ರು ನೀವು.
ಸಂವಿಧಾನ
ನಿಮ್ಗೆ ಬದ್ಧತೆ ಇಲ್ಲ, ನೈತಿಕತೆನೇ ಇಲ್ಲ.
ನಾವಲ್ಲ, ನಾವು ಅನ್ಯಾಯ ಮಾಡಿದಾರೆ ಪ್ರಜಾತಂತ್ರ ವ್ಯವಸ್ಥೆ
ನೀವು ನೋಡಿ, ಯುದ್ಧದ ಪರಿಸ್ಥಿತಿಲಿ
ಕೊಡ್ರಿ ಮೈಕ್ನ,
ರೇ. ನಾವು ನಮ್ ಕ್ಯಾಂಡಿಡೇಟ್ ನ ನಾವು ಸಪೋರ್ಟ್ ಮಾಡಿದೀವಿ ಅಷ್ಟೇ.
ನೀವು ಹೇಳೋದ್ ಕೇಳಿ, ಸರ್ಕಾರನ ಯಾವತ್ತೂ ಪ್ರಶ್ನೆ ಮಾಡಿಲ್ಲ ನೀವು.
ಅಲ್ಲೋ, ಸೋಲ್ಸೋದ್ರಲ್ಲೇ ಕಾನೂನು ಗಟ್ಟಿಗಿರುತ್ತೆ ರೇ.
ಹೇಳೋದ್ ಕೇಳ್ರಿ ರೇ, ನೀವು ಬಾಬಾ ಸಾಹೇಬ್ರಿಗೆ ಮೇಡಮ್ ಒಂದ್ ನಿಮಿಷ, ಬಾಬಾ ಇಲ್ಲಿ ಮೇಡಮ್, ಕಾಂಗ್ರೆಸ್ಸಿನ ಮಹಾನಾಯಕರು ಅನ್ಸ್ಕೊಂಡಿರೋರು ಆ ಯುದ್ಧದ ಸಮಯದಲ್ಲಿ ನನ್ನ ದೇಶದ ಜನತೆಯ ಯೋಧರು
ನಾವು ರಾಜ್ಯಸಭಾ ಮೆಂಬರ್ ಮಾಡಿದೀವಿ, ನಾವು ರಾಜ್ಯಸಭಾ ಮೆಂಬರ್ ಮಾಡಿದೀವಿ ನಾವು. ರೇ, ಅದೆಲ್ಲಾದ್ರೂ ಹೋಗ್ಲಿ ರೇ. ನಿಮ್ ತರ ಅವ್ರ ಮನಸ್ಥಿತಿ ವ್ಯಕ್ತಿತ್ವಗಳು ನೀವು, ಮನಸ್ಥಿತಿ ವ್ಯಕ್ತಿತ್ವಗಳು. ಅದೇ ಮನಸ್ಥಿತಿ ಅವರು ಬುಕ್ ನ ಅಂಟಿಸ್ತವ್ರು
ದೇಶದಲ್ಲಿ
ಮೇಡಮ್, ಒಬ್ಬ ಕಾಂಗ್ರೆಸ್ಸಿನ ಮಹಾನಾಯಕ ಒಬ್ಬ ಹುಚ್ಚ
ನೀವು, ನೀವು ಅಂಟಿಸಿದವ್ರು ನೀವು.
ಸೋಲು ಗೆಲುವು.
ರೈಫಲ್ಗೆ ನಿಂಬೆಹಣ್ಣು ಕಟ್ತಾನೆ. ಒಬ್ಬ ಮಹಾನಾಯಕ ಹುಚ್ಚ, ಕಾಂಗ್ರೆಸ್ಸಿನ ಹುಚ್ಚ ಏನ್ ಹೇಳ್ತಾನೆ?
ಚುನಾವಣಾ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಇದ್ದಿದ್ದೆ. ನಮ್ದೇ ಒಂದು ಕ್ಯಾಂಡಿಡೇಟ್ ಹಾಕಿ ನಾವು ಸೆಟ್ ಮಾಡ್ಕೊಂಡು ಅವ್ರನ್ನ ಸೋಲಿಸ್ಬೇಕಿತ್ತ?
ಹೋಗ್ರಿ, ಯಾರ ಮೇಲೆ ಅನುಮಾನ ಪಟ್ರು? ನನ್ನ ದೇಶದ ಯೋಧರ ಮೇಲೆ ಅನುಮಾನ ಪಟ್ರು.
ನೀವೆಲ್ಲ ಮಾಡ್ತಾ ಇದೀರಲ್ಲ ಇವತ್ತು ಅದೇ.
ಏನು ಮರ ಬಿಸಾಕ್ಬಿಟ್ಟು ಬಂದ್ಬಿಟ್ರ ಅಂತ ಕೇಳ್ತಾರೆ.
ಹೌದು, ನಮ್ಮ ಪಕ್ಷ ಗಟ್ಟಿ ಇತ್ತು, ನಮ್ಮ ಪಕ್ಷ ಗಟ್ಟಿ ಇತ್ತು ಅವತ್ತು. ನಮ್ಮ ಪಕ್ಷ ಗಟ್ಟಿ ಇತ್ತು.
ಆ
ಚುನಾವಣೆ ಅಂದ್ರೆ ಸೋಲು ಗೆಲುವು ಇದ್ದಿದ್ದೆ.
ನಿಮ್ ತರ ಕುದುರೆ ವ್ಯಾಪಾರ ಮಾಡಿಲ್ಲ ನಡೀರಿ. ಕುದುರೆ ವ್ಯಾಪಾರ ಮಾಡಿಲ್ಲ.
ಚುನಾವಣೆ ಅಂದ್ರೆ ಸೋಲು ಗೆಲುವು ಇದ್ದಿದ್ದೆ.
ಬಾಬಾ ಸಾಹೇಬ್ರ ರೇ, ಆ ಆಹಾ
ಅವ್ರು ಬರ್ದಿರೋ ಪುಸ್ತಕನ ಅಂಟಿಸ್ತವ್ರು ನೀವು, ಅವ್ರು ಬರ್ದಿರೋ ಪುಸ್ತಕನ ಅಂಟಿಸ್ತವ್ರಿ ನೀವು.
ಮೈಕ್ ಕೊಡ್ರಿ.
ನೀವು ದೇಶದ್ರೋಹಿಗಳು, ಮನಸ್ಥಿತಿ ಮನಸ್ಮೃತಿ ಮನಸ್ಥಿತಿ ಇರೋಂಥವ್ರು ನೀವು.
ಬಾಬಾ ರೇ, ಇರ
ಅವ್ರ ಪುಸ್ತಕನ ಅಂಟಿಸ್ತವ್ರು. ನಿಮ್ಗೆ ಏನ್ ಹಕ್ಕಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಕ್?
ಇಲ್ಲೇ ಇಲ್ಲೇ ಇಲ್ಲಿ ನೋಡಿ, ಇಲ್ಲಿ ಮಾತ ರೇ ರೇ, ದೇಶ ವಿಭಜನೆ ಮಾಡ್ದವ್ರು ನೀವು.
ಯಾವ ಹಕ್ಕಿಲ್ಲ. ಅವ್ರ ಒಪ್ಪಲೇ ಇಲ್ಲ. ನೀವು ಅವ್ರು ಬರ್ದಿರೋಂತ ಆ ಸಂವಿಧಾನನ ನೀವು ಒಪ್ತಾ ಇರೋಂತ ಪಕ್ಷದವ್ರು ನೀವು.
ಇವತ್ತಿನ ಯುದ್ಧದ ಪರಿಸ್ಥಿತಿ ನೀವೇ ಕಾರಣ. ಇಲ್ಲಿ
ನೀವು
ಆಯ್ತಾಯ್ತು
ಒಂದು ಕಡೆ ಉಗ್ರರು, ಇನ್ನೊಂದ್ ಕಡೆ ನೀವೇ,
ನಿನ್ನೆ ಮೊನ್ನೆ
ಆಯ್ತಾಯ್ತು
ಎರಡು
ಹುಟ್ಟಿದಂತ ಪಕ್ಷ ನೀವು.
ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು.
ಒಂದೇ, ಒಂದೇ ನಡೆಯುತ್ತೆ, ಎರಡು ಮುಖಗಳು ನೀವು.
ಈಗ 1971ರ Pakistan ಕ್ಕೂ ಈಗಿನ Pakistan ಕ್ಕೂ ಬಹಳ ವ್ಯತ್ಯಾಸ ಇದೆ. ಆಗಿನ Pakistan ಅಟೋಮಿಕ್ ಪವರ್ ನೇಷನ್ ಆಗಿರ್ಲಿಲ್ಲ.
ಈಗಿನ Pakistan ಅಟೋಮಿಕ್ ಪವರ್ ನೇಷನ್ ಆಗಿದೆ. ಇಂದಿರಾ ಗಾಂಧಿ ಅವರು 1971ರಲ್ಲಿ ಯುದ್ಧ ಸಾರಿದಾಗ ಪೂರ್ವ Pakistan ಕ್ಕೂ ಪಶ್ಚಿಮ Pakistan ಕ್ಕೂ ನೂರಾರು ಕಿಲೋಮೀಟರ್ಗಳ ಅಂತರ ಇತ್ತು. ಭಾರತದ ಭೌಗೋಳಿಕ ಹಿತದೃಷ್ಟಿಯಿಂದ ಎರಡೂ Pakistan ಗಳ ಮಧ್ಯಭಾಗದಲ್ಲಿ ಇತ್ತು ಅಂದ್ರೆ ನಾನು ಹೇಳೋದು. ಸೊ ಇಂದಿರಾ ಗಾಂಧಿ ಈ ಒಂದು ಬಲಹೀನತೆ ಅಂದ್ರೆ ವಿಸ್ತೀರ್ಣ ಅಂದ್ರೆ ಅಂತರ, ಇದರ ಒಂದು ಬಲಹೀನತೆಯ ಲಾಭ ಇಂದಿರಾ ಗಾಂಧಿ ಅವರು ಪಡ್ಕೊಂಡ್ರು. ಅಮೇರಿಕಾದ ಮತ್ತು ಅಮೇರಿಕಾದ ಅಧ್ಯಕ್ಷ ನಿಕ್ಸನ್ನ ಒತ್ತಡ ಇದ್ರೂ ಕೂಡ, ಏನ್ ಹೇಳಿ ಒತ್ತಡ ಇದ್ರೂ ಕೂಡ don't care master ಅನ್ನೋ ತರದಲ್ಲಿ ಸೋವಿಯತ್ ರಷ್ಯಾ ಜೊತೆಗೆ ಅವರ ಸಹಯೋಗದಲ್ಲಿ ನುಗ್ಗು ಹೊಡೆದ್ರು ಇಂದಿರಾ ಗಾಂಧಿ ಅವರು. ಇವತ್ತಿನ ಭಾರತ 2025ರ ಭಾರತ ಆರ್ಥಿಕವಾಗಿ ಮತ್ತು ರಾಜತಾಂತ್ರಿಕವಾಗಿ ಮತ್ತು ಸೇನೆಯ ದೃಷ್ಟಿಯಿಂದ ಬಹಳ ಮುಂದುವರೆದಿದೆ. ಸೇನೆಯ ಬಲಾಬಲವನ್ನ ನೋಡಿದ್ರೆ Pakistan ಕ್ಕಿಂತ 100 ಪಟ್ಟು ನಾವು ಮೇಲೆ ಇದ್ದೀವಿ. ಇವತ್ತು ಒಳ್ಳೆಯ ಅವಕಾಶ ಕೂಡ ಇದೆ. ಇವತ್ತು ಭಯೋತ್ಪಾದನೆ ಯಾವ ರೀತಿ ನಮ್ಮನ್ನ ಕಿತ್ತು ತಿಂತಾ ಇದೆ, ಒಂದು ಸಕಾಲವಾದಂತಹ ಸಕಾರಣ ಇದೆ. ಇಟ್ಟ ಹೆಜ್ಜೆಯನ್ನ ನಾವು ತಡಬಡಾಯಿಸಿ ಹಿಂದೆ ತಗೊಂಡ್ಬಿಟ್ಟು ಅಲ್ಲ ಅನ್ನೋದು ಈಗ ಎಲ್ಲರನ್ನೂ ಕೊರಿತಾ ಇದೆ.
ಇದರಲ್ಲಿ ಭಯೋತ್ಪಾದನೆಗೆ ಉದ್ಭವ ಮೂಲ ಕಾರಣನೇ ಕಾಂಗ್ರೆಸ್ಸು.
ಆಯ್ತಪ್ಪ, ಅದನ್ನೇ ನೀವೀಗ Pakistan ದ
ಹೇಳೋದ್ ಕೇಳಿ ನಾವ್
ರೇ
ಬಗ್ಬಡೀರಿ ಅಂತ
ಮೇಡಮ್, ನಾವು ಹೇಳೋದೇನು ಅಂದ್ರೆ, ಇಲ್ಲೇ ಇಲ್ಲೇ
ಆಯ್ತು ರೇ, ದೇಶನೇ ರೇ ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತು ರೀ?
ಸ್ವಾತಂತ್ರ್ಯದ ಭಾಗನೇ ಇಲ್ಲ ಇವರು.
ಇವರು ನಕಲಿ ಹೋರಾಟಗಾರರು
ಎಷ್ಟು ಆಯ್ತು ರೇ?
ಕಂಪ್ಯಾರಿಸನ್
ಸ್ವತಂತ್ರದಲ್ಲಿ.
ಎಲ್ಲ ಕಟ್ಕೊಂಡ್ಬಿಡ್ರಯ್ಯ.
ಇಲ್ಲೇ ಹೇಳೋದ್ ಹೇಳ್ತಾರದು, ಇವರು ಮಹಾನಾಯಕರು ಹಂಚ್ಕೊಂಡವ್ರು ಎಷ್ಟೋ ಜನ ದೇಹ ತ್ಯಾಗ ಮಾಡಿದ್ರು.
ನೀನೇನು ಸಾಚ ಅಲ್ಲ, ನೀನೇನು ಅಲ್ಲ, ನೀನೇನ್ ಸಾಚ ಅಲ್ಲ, ನೀನೇನ್ ಸಾಚ ಅಲ್ಲ, ಕೂತ್ಕೊಳ್ಳಯ್ಯ ನೋಡಿದ್ದೀವಿ.
ಆ ಸಮಯದಲ್ಲಿ ಇವ್ರು ನಕಲಿ ಗಾಂಧಿಗಳು ಉಟ್ಕೊಂಡವ್ರು
ನೀನೇನ್ ಸಾಚ ಅಲ್ಲ, ಕೂತ್ಕೊ ನೋಡಿದೀನಿ.
ಅಲ್ಲ, ಇವರು
ಅಲ್ಲ, ನಕಲಿ ಉಟ್ಕೊಂಡ್ರು,
ರೇ
ಗೂಡ್ಸೆ ಗಾಂಧಿನ
ನಕಲಿ ಗಾಂಧಿಗಳು ಉಟ್ಕೊಂಡ್ರು.
ಕೂತ್ಕೊಳ್ಳಯ್ಯ ಅಲ್ಲಿ.
ಅಲ್ಲ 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 ಅಲ್ಲ,
ಕೊಂದಂತ ಗೂಡ್ಸೆ ವಂಶಸ್ಥರು ಇವರು.
ಇವತ್ತು
ಅವ್ರು ಕೊಡ್ರಿ, ನೀವೇ ಮಾತಾಡಿ, ಅವ್ರು
ನಕಲಿ ಗಾಂಧಿ ಉಟ್ಕೊಂಡ್ರು,
ಕೊಂದಂತ ಗೂಡ್ಸೆ
ಅಲ್ಲ
ಚೆನ್ನಾಗಿ ಮಾತಾಡ್ತೀವಿ.
ವಂಶಸ್ಥರು.
ನಕಲಿ ಗಾಂಧಿ ಉಟ್ಕೊಂಡ್ರು.
ನಕಲಿ ಗಾಂಧಿ ಗಾಂಧಿನ ಕೊಂದಂತ ಗೂಡ್ಸೆ ವಂಶಸ್ಥರು ಇವರು.
ಹೌದು, ಉಟ್ಕೊಂಡ್ರು. ಎಂತೆಂತವ್ರಿಗೆ ಎಲ್ಲ ನಿಮ್ಮ ಕುತಂತ್ರಗಳನ್ನು ಮಾಡ್ಬಿಟ್ಟು, ನಿಮ್ಮ ಕುತಂತ್ರ ಮಾಡ್ಬಿಟ್ಟು,
ಇವರು ಮನಸ್ಥುತಿ ವಂಶಸ್ಥರು. ಇವರು ಮಾತಾಡ್ತಾರೆ, ಇವರು ಮಾತಾಡ್ತಾರೆ. ಗಾಂಧಿ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಇಲ್ಲ.
ಸಾಯಿಸ್ಬಿಟ್ಟು ಅಧಿಕಾರವನ್ನು
ನಾವು
ಸ್ವಾತಂತ್ರ್ಯದಲ್ಲಿ ಒಂದೇ ಒಂದು
ತಗೊಂಡವ್ರು. ಕುತಂತ್ರ ಮಾಡಿ
ಪೆನ್ಷನ್ ತಗೊಂಡ್ವ ನಾವು
ಭಾಗನೂ ಇಲ್ಲ. ನೆನೆ ಮೊನ್ನೆ ಉಟ್ಕೊಂಡಂತ
ಅಧಿಕಾರ ತಗೊಂಡವ್ರು.
ಅಲ್ಲಿ
ಏನು ಇಲ್ಲ ಬಿಡಿ,
ಪಕ್ಷ ಇವರು.
ಪೆನ್ಷನ್ ನಾವು
ಎಲ್ಲ ಮಲ್ಗಿದ್ರು, ಎಲ್ಲ ಮಲ್ಗಿದ್ರು ಬಿಡಿ.
ಕ್ಷಮಾಪಣೆ ಕೇಳಿದಂತವ್ರು.
ನಿಮ್ ಕೊಡುಗೆ
ಸಾವರ್ಕರ್
ಅಲ್ಲ,
ಏನು ಇಲ್ಲ ಬಿಡಿ, ದೇಶದಲ್ಲಿ
ಕ್ಷಮಾಪಣೆ
ಪೆನ್ಷನ್ ನಾವು ತಗೊಂಡ್ವಾ?
ಮಲ್ಗಿದ್ರು. ಎಷ್ಟೋ ಜನರನ್ನ
ಅರ್ಜಿಲಿ
ಪೆನ್ಷನ್ ನಾವು ತಗೊಂಡ್ವಾ?
ಸಾಯಿಸಿದ್ರು.
ಪಿಂಚಿನಲ್ಲಿ ಜೀವನ ಸಾಗಿಸಂತ ಪಕ್ಷದವ್ರು ಇವರು.
ಸಾವರ್ಕರ್ ನಾವು ಪೂಜೆ ಮಾಡ್ತೀವ? ಸಾವರ್ಕರ್ನ ನಾವು ಪೂಜೆ ಮಾಡ್ತೀವ?
ಇವರೇ ವೀರರು ಅಂತ ಬಿರುದು
ಈ ದೇಶದ
ರೇ
ಪಕ್ಷದವರು
ಗಾಂಧಿಯನ್ನ ಕೊಂದಂತ ಅವ್ರಿಗೆ
ರೇ, ಉಗ್ರರಿಗೆ ಪೂಜೆ
ಇವರು.
ಇವತ್ತು ಪೂಜೆ ಮಾಡ್ತೀರಾ?
ಮಾಡ್ತೀರಲ್ರಿ, ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ
ಇವರು ಗಾಂಧಿನ
ಯಾಕೆ ನಿಮ್ಗೆ?
ಇಟ್ಕೊತೀರಲ್ರಿ.
ಕೊಂದಂತ ವಂಶಸ್ಥರು.
ಯಾಕೆ
ಉಗ್ರರಿಗೆ ಪಕ್ಕದಲ್ಲಿ ನಿಂತ್ಕೊಂಡು ಪೂಜೆ
ಇವ್ರ ಮಾತು ಹಿಂಗೆ ಮಾತಾಡೋದು.
ನೀವು ಈ ದೇಶದ ಬಗ್ಗೆ, ನೀವು ಈ ದೇಶದ ಬಗ್ಗೆ ಮಾತಾಡ್ತೀರಾ?
ಮಾಡ್ತೀರಲ್ರಿ,
ಗಾಂಧಿನ ಕೊಂದಂತ ವಂಶಸ್ಥರು ಇವರು.
ಭಯೋತ್ಪಾದನೆ ಬಗ್ಗೆ. ನಿಮ್ಗೆ ಅಷ್ಟು ತಾಕತ್ತು ಧಮ್ಮು ಇದ್ರೆ ಹೊಡೀರಿ Pakistan ಬರ್ತೀವಿ ಜೊತೆಗೆ.
ಇನ್ನೇನ್ರಿ ಉಳಿಸ್ಬೇಕು, ಇನ್ನೇನ್ರಿ ಉಳಿಸ್ಬೇಕು?
ಹೊಡಿತೀರೇನ್ರಿ? ಹೊಡಿತೀರೇನ್ರಿ?
ಆಪೋಸಿಷನ್ ಅವರು ಎಲ್ಲರೂ ಸಪೋರ್ಟ್ ಕೊಟ್ರು ಮನೇಲಿ ಕುತ್ಕೊಂಡಿರೋಂಥ ವ್ಯಕ್ತಿಗಳು.
ನಿಮ್ ಯೋಗ್ಯತೆಗೆ, ನಿಮ್ ಯೋಗ್ಯತೆಗೆ ಪುಲ್ವಾಮಾ ಅಟ್ಯಾಕ್ ಆಯ್ತು, ನಿಮ್ಮ ಯೋಗ್ಯತೆಗೆ ಪುಲ್ವಾಮಾ ಅಟ್ಯಾಕ್ ಆಯ್ತು, ಉರಿ ಅಟ್ಯಾಕ್ ಆಯ್ತು, ರೈಸಿಸ್ ಅಟ್ಯಾಕ್ ಆಯ್ತು.
ಹೌದು,
ಏನ್ ಮಾಡಿದ್ರಿ? What is the result? ಏನ್ ಉತ್ತರ ರೇ?
Sir, madam madam
ಮೈ
ಪೇಪರ್ ಅಲ್ಲಿ ಉತ್ತರ ಕೊಡ್ತೀರೇನ್ರಿ?
madam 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 madam, answer ಮಾಡ್ಬೇಕು, ಆನ್ಸರ್ ಮಾಡ್ಬೇಕು, ಇದಕ್ಕೆ ಆನ್ಸರ್ ಮಾಡ್ಬೇಕು, ದಯವಿಟ್ಟು ಆನ್ಸರ್ ಮಾಡ್ಬೇಕು ಮೇಡಮ್, ನಾ ಆನ್ಸರ್ ಮಾಡ್ಬೇಕು.
ನಾಚಿಕೆ ಆಗಲ್ವೇನ್ರಿ ನೀವು ಮಾತಾಡಕ್ಕೆ? ನಾಚಿಕೆ ಆಗಲ್ವೇನ್ರಿ? 5 ಅಟ್ಯಾಕ್ ಆಗಿದೆ ಈ ದೇಶದ ನಾಗರಿಕರ ಮೇಲೆ, ಈ ದೇಶದ ಸೈನಿಕರ ಮೇಲೆ 5 ಅಟ್ಯಾಕ್ ಆಗಿದೆ.
ಮೇಡಮ್ ಮೇಡಮ್, ನಾ ಆನ್ಸರ್ ಮಾಡ್ಬೇಕು, ಆನ್ಸರ್ ಮಾಡ್ಬೇಕು ಪ್ಲೀಸ್.
40 ಜನ ಪುಲ್ವಾಮಾ ಅಟ್ಯಾಕ್ ಅಲ್ಲಿ ಸೈನಿಕರು ಸತ್ರು, ಉರಿ ಅಟ್ಯಾಕ್ ಅಲ್ಲಿ 18 ಜನ 26 ಜನ ಸೈನಿಕರು ಸತ್ರು.
RDX bomb ಹೆಂಗ್ ಬರುತ್ತೆ? RDX ಹೆಂಗ್ ಬರುತ್ತೆ?
ಕಾಂಗ್ರೆಸ್ ಅವ್ರು ತಂದಿರ್ಬೇಕು ನೋಡಿ, ಕಾಂಗ್ರೆಸ್ ಅವ್ರು ಒಳಗಡೆ ತಂದಿಟ್ಟಿರ್ಬೇಕು ನೋಡಿ ಮೇಡಮ್.
RDX ಹೆಂಗ್ರಿ ಬಂತು ಈ ದೇಶಕ್ಕೆ? ನಾಚಿಕೆ ಆಗಲ್ವೇನ್ರಿ?
ನಾ ಆನ್ಸರ್ ಮಾಡಿ,
RDX ಹೆಂಗ್ ಬಂತು?
ಅವ್ರದ್ ಮುಗಿಲಿ,
ಹೆಂಗ್ ಬಂತು ರೇ? ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಗೋವಾ ಇಂದ ಒಂದೇ ಒಂದು ಬಾಟಲ್ ಡ್ರಿಂಕ್ಸ್ ಬಾಟಲ್ ತರಕ್ಕಾಗಲ್ಲ, ಅಷ್ಟು ಟೈಟ್ ಆಗಿರುತ್ತೆ. ಹೆಂಗ್ರಿ ಬಂತು 300 kg RDX? ಹೆಂಗ್ ಬಂತು?
ಮೇ ಬಿ ಕಾಂಗ್ರೆಸ್ ಅವ್ರು ತಂದು ಕೊಟ್ಟಿರ್ಬೇಕು ನೋಡಿ ಸರ್, Congress ಅವ್ರು ತಂದು ಕೊಟ್ಟಿರ್ಬೇಕು.
Security lapse, security lapse, ನೀವೇ ಸೆಕ್ಯೂರಿಟಿ ಲ್ಯಾಪ್ಸ್.
ಕಾಂಗ್ರೆಸ್ ಅವ್ರ ಬ್ರದರ್ಸ್ ಅಲ್ವಾ?
ನಾವು ರೆಡಿ ಮಾಡ್ತೀವಿ ಇಲ್ಲಿಂದ ಜಮ್ಮು ಕಾಶ್ಮೀರ.
ಕಾಂಗ್ರೆಸ್ ಮೇ ಬಿ ಹೇಳ್ತೀನಿ ಕೇಳಿ ಮೇಡಮ್, ಈ ಬೇಸ್ಲೆಸ್ ಈ ಫೇಸ್ಬುಕ್ ಅಲ್ಲಿ ಟ್ವಿಟರ್ ಅಲ್ಲಿ ಓಡೋದನ್ನ ಹಾಕ್ಬಾರ್ದು.
ನಿಮ್ದು ಕೇಳಿಸ್ತಿಲ್ಲ ವಾಯ್ಸ್, ಅವ್ರು ಮಾತಾಡೋದು.
ಯಾರು ವಾಟ್ಸ್ಆಪ್ ಯೂನಿವರ್ಸಿಟಿ ಅವರು?
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ ರೀ,
ವಾಟ್ಸ್ಆಪ್ ಯೂನಿವರ್ಸಿಟಿ ಅಲ್ಲಿರೋಂತ 2 ರೂಪಾಯಿ ಮೆಸೇಜ್ ಗಿರಾಕಿ, 2 ರೂಪಾಯಿ ಮೆಸೇಜ್ ಗಿರಾಕಿಗಳು ಇವರು.
ಈಗ ನಿಮ್ದು ಮುಗೀತು.
ಮೀಡಿಯಾನ ಕೊಂಡ್ಕೊಂಡು 24 ಗಂಟೆ ಬರೀ.
ಏ ಆಯ್ತು ಆಯ್ತು ಆಯ್ತು, ರೀ ರೀ ರೀ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ತಡ್ರಿ ತಡ್ರಿ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ ತಡ್ರಿ, ಒಂದ್ ನಿಮಿಷ ತಡ್ರಿ.
ಬೇರೆ ಮೇಡಮ್, ನಿಮ್ಮನ್ನೇನ ಕೊಂಡ್ಕೊಂಡಿದೀವ ನಾವು ನೋಡಿ, ನಿಮ್ಮನ್ನ ಅಲಿಗೇಷನ್ ಮಾಡ್ತಿದಾರೆ ನೋಡಿ ನಿಮ್ಮ ಮೇಲೆ.
ಯಾರು ಮಾತಾಡಂಗಿಲ್ಲ, ನೀವು ಯಾರು ಮಾತಾಡಂಗಿಲ್ಲ ಪ್ಲೀಸ್. ಆಮೇಲೆ ಅವ್ರಿಗೆ ಮಾತಾಡಕ್ ಅವಕಾಶ ಕೊಟ್ಟಿಲ್ಲ ಅಂತ. Yes sir.
Madam, ಇವ್ರು ಹೇಳ್ತಾರೆ ಇಂದಿರಾ ಗಾಂಧಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತೇಳಿ. ಅದೇ ಹೇಳ್ತೀನಿ, ನಾನು ವಾಪಸ್ ಅಲ್ಲಿಗೆ ಬರ್ತೀನಿ. ಇದು ಡಿಫೆನ್ಸ್ ಬಗ್ಗೆ ಇರೋದ್ರಿಂದ ಆಯ್ತಪ್ಪ, 1971 ವಾರ್ ಮಾಡಿದ್ರಿ, ಒಂದು ದಿವಸಕ್ಕೆ 2000 ಕೋಟಿ ಖರ್ಚಾಯಿತು ಭಾರತಕ್ಕೆ. ಭಾರತಕ್ಕೆ ಅದು ಉಪಯೋಗ ಏನೋ? ಈ ಕಡೆ ಒಂದು ಹಾವು ಇಟ್ಕೊಂಡ್ವಿ, ಈ ಕಡೆ ಒಂದು ಚಳಿ ಇಟ್ಕೊಂಡ್ವಿ.
ಅದನ್ನೇ ಸಿದ್ದರಾಮಯ್ಯನವ್ರು ಹೇಳಿದ್ದಕ್ಕೆ ನೀವೇ ಮೈಯೆಲ್ಲ ಗಡಗಡ ಅಂತ ಬೆಂಕಿ ಹತ್ತವ್ರ ತರ ಆಡಿದ್ರೆ
ಒಂದು ಸೆಕೆಂಡ್ ಇರಿ ಮೇಡಮ್. ಮೇಡಮ್ ಹೇಳ್ತೀನಿ ಕೇಳಿ ಮೇಡಮ್, ನಾನು ಯುದ್ಧದ ಬಗ್ಗೆ ಮಾತಾಡ್ತಿಲ್ಲ, ನಾನು ಭಾರತಕ್ಕಾದ ನಷ್ಟ ಹೇಳ್ತಿದ್ದೀನಿ. ಅವತ್ತಾಗಿರೋ ಲಾಭ ಏನು ಸರ್?
ಸರಿ. ಹಂಗಾದ್ರೆ ಇಂದಿರಾ ಗಾಂಧಿ ಅವರಿಂದ ನಷ್ಟ ಆಗಿದೆ, ಆ ನಷ್ಟನ ಮೋದಿ ಅವ್ರು ಮಾಡಲ್ಲ, ಯುದ್ಧ ಮಾಡಲ್ಲ.
ಹೌದು, 100ಕ್ಕೆ 100. ಯಾಕಂದ್ರೆ ಅವತ್ತು ಒಂದು ದೇಶದ, ಒಂದು ಸೆಕೆಂಡ್ ಮೇಡಮ್, ಅವತ್ತು ನಮ್ಮ ದೇಶದಲ್ಲಿ ಒಂದು ಗುಂಡು ಪಿನ್ನು ಡೆವಲಪ್ ತಯಾರಾಗ್ತಿರಲ್ಲ 2014ರವರೆಗೂ.
ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ, ಏ ತಡ್ರಿ ತಡ್ರಿ.
ಮೇಡಮ್ ಹೇಳ್ತೀನಿ ಕೇಳಿ, ಹೇಳ್ತೀನಿ.
ಅಲ್ಲ ರೀ, ಯುದ್ಧ ಮಾಡ್ತೀವಿ, ಏ ತಡ್ರಿ, ಯುದ್ಧ ಮಾಡ್ತೀವಿ ಅಂತಂದಾಗ ಯುದ್ಧ ಬೇಡ ಅಂದ್ರೆ ಯುದ್ಧ ಬೇಡ ಅಂದ್ರಿ, ಯುದ್ಧ ಬೇಡ ಅಂದ್ರಿ ಅಂತೀರಾ. ಯುದ್ಧ ಮಾಡಿ ಅಂದ್ರೆ ಏ ಯುದ್ಧ ಮಾಡಿ ಯಾರು ಉದ್ಧಾರ ಆಗಿದ್ದಾರೆ, ಗುಂಪಿನ್ಗೂ ಕೂಡ ತಗೊಳ್ಳೋ ಶಕ್ತಿ ಇರ್ಲಿಲ್ಲ ಅಂತೀರಾ. ಏನ್ರಿ ನಿಮ್ದು ಬಿಜೆಪಿ ಅವ್ರದ್ದು ಒಂದು ಕ್ಲಾರಿಟಿ ಇಟ್ಕೊಳ್ಳಿ.
ಅಲ್ಲ ಮೇಡಮ್, ಮೇಡಮ್ ನಾನು ಅದೇ ಹೇಳ್ತಿಲ್ಲ
ಯುದ್ಧ ಬೇಕಾ ಬೇಡವಾ? ನಿಮಗ್ ಬೇಕಾದಾಗ ಬೇಕು, ಬೇಡ ಆದಾಗ ಬೇಡ, ಬೇಕಾದಾಗ ಮಾತ್ರ ದೇಶ ಸೇನೆ ನಾವೆಲ್ಲ ಒಂದು, ನಾವು Pakistan ದ ವಿರುದ್ಧ ಅಂತೀರಿ. ಈಗ ಮೋದಿ ಅವರು ಹಿಂದೆ ಹಾಕಿದ ತಕ್ಷಣ ಏ ಯುದ್ಧ ಬೇಡ ಯುದ್ಧ ಬೇಡ, ಬಹಳ ಕಷ್ಟ ನಷ್ಟ ಆಗುತ್ತೆ, ಇದರಿಂದ ಜೀವಗಳ ಹಾನಿ ಆಗುತ್ತೆ ಅಂತ. ಸೊ ನನ್ಗೆ ಅರ್ಥನೇ ಆಗ್ತಾ ಇಲ್ಲ.
ಮೇಡಮ್ ಹೇಳ್ತೀನಿ ಕೇಳಿ ನೋಡಿ. ಒಂದು ಭಾರತ
ಏ ತಡ್ರಿ.
ಯಾವತ್ತು ಯುದ್ಧ ಬಯಸಿಲ್ಲ. ನಮ್ಮ ಜನರ ಮೇಲೆ ಅಟ್ಯಾಕ್ ಮಾಡಿ 26 ಜನರನ್ನು ಕೊಂದಾಗ ಒಂದ್ ನಿಮಿಷ ಮೇಡಮ್, ಒಂದೇ ಸೆಕೆಂಡ್ ಮೇಡಮ್, ಇರಿ ಮೇಡಮ್.
ಯಾಕೋ
ಭಾರತ ಯಾವತ್ತು ಶಾಂತಿಯುತ ರಾಷ್ಟ್ರ. ನಾ ಹೇಳ್ತೀನಿ, ನಾವು ಮೊದಲನೇದಾಗಿ ಯಾರ ಮೇಲೂ ಅಟ್ಯಾಕ್ ಮಾಡಲ್ಲ. ಸಿದ್ದರಾಮಯ್ಯನವ್ರು ಇರ್ಬೇಕು, ಶಂಕರ್ ಇರ್ಬೇಕು, ನರೇಂದ್ರ ಇರ್ಬೇಕು, ನರೇಂದ್ರ ಮೋದಿ ಇರ್ಬೇಕು, ಎಲ್ರದ್ದು ಒಂದೇ ನಿಲುವು. ನಾವು
ಅಂದ್ರೆ ಸಿದ್ದರಾಮಯ್ಯನವ್ರು ಹೇಳಿದ್ ನಿಜ, correct.
ಇಲ್ಲ ಮೇಡಮ್, ಯಾರು ಹೇಳಿದ್ರು ಸತ್ಯನೇ ಅದು, ಯಾರು ಹೇಳಿದ್ರು ಸತ್ಯನೇ. ವಸುದೈವ ಕುಟುಂಬಕ ಅನ್ನೋದ್ರಲ್ಲಿ ಕೇಳಿ ಸರ್, ಬೇರೆಯವ್ರು ಬೇರೆಯವ್ರು ಮಾತಾಡೋದನ್ನ ಕೇಳಬೇಕು ಸರ್.
ಇರ್ಲಿ, ಅವ್ರು ಮಾತಾಡಕ್ ಬಿಡಿ. ಹೌದು, ಪ್ಲೀಸ್.
ಹಾಗಾಗಿ ನಾವು ಯುದ್ಧವನ್ನು ಯಾರು ಭಾರತದಲ್ಲಿ ಇಲ್ಲಿವರೆಗೂ ಯಾರು ಬಯಸಿಲ್ಲ. ನಮ್ಮ ಮೇಲೆ ಯಾವಾಗ ಯಾವಾಗ ದಾಳಿ ಆಗಿದೆ ಅದಕ್ಕೆ ವಾಪಸ್ ಕೊಟ್ಟಿದ್ದೀವಿ. ಇವತ್ತು ಹೇಳ್ತಾರಲ್ಲ, 65 ವರ್ಷ ಈ ದೇಶದಲ್ಲಿ ವಿಲೇಜ್ಗಳಿಗೆ ರೋಡ್ ಕಂಡಿರಲ್ರಿ. ಅಟಲ್ ಬಿಹಾರಿ ವಾಜಪೇಯಿ ಬಂದಮೇಲೆ ಈ ದೇಶಕ್ಕೆ ರೋಡ್ಗಳು ಬಂದಿದ್ದು ಹಳ್ಳಿಗಳಿಗೆ. ಒಂದು ಸೆಕೆಂಡ್ ಕೇಳಿ, ನಾನು ಮಾತಾಡೋರ್ಗೆ ಯಾರು ಮಾತಾಡಬಾರ್ದು. ಈ ದೇಶದ
ನೀವು ಸುಳ್ಳು ಹೇಳೋದನ್ನ ನಾವು ಕೇಳಿಸ್ಕೊಂಡಿರ್ಬೇಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ ಮಾಡಿಲ್ವಾ? 20 ಅಂಶದ ಕಾರ್ಯಕ್ರಮ ಯಾರೇ ಮಾಡಿದ್ದು?
ಮೇಡಮ್, ತರಕಾರಿ ಮಾರ್ಕೆಟ್ ಆಯ್ತು, ತರಕಾರಿ ಮಾರ್ಕೆಟ್ ಹೇಳ್ಬಿಡಿ, ನಾನು ಮಾತಾಡಲ್ಲ.
ಅಲ್ಲ, 20 ಅಂಶದ ಕಾರ್ಯಕ್ರಮ ಯಾರ್ ತಂದ್ರಿ? ಯಾರ್ ತಂದ್ರಿ? ನೀವ್ ಹೇಳಿದ್ ನಾವು ಕೇಳಿಸ್ಕೊಂಡಿರ್ಬೇಕಾ?
ನೀವು ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ ಮೇಡಮ್.
ಹಸಿ ಸುಳ್ಳನ್ನ ಹೇಳ್ತೀರಲ್ರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ?
ಎರಡು ಪಾಯಿಂಟ್ ಇದೆ, ಎರಡು ಪಾಯಿಂಟ್, ಎರಡು ಪಾಯಿಂಟ್.
ಅಲ್ಲ,
ಏ ತಡ್ರಿ, 2 ಪಾಯಿಂಟ್ ಇದೆ.
ನಾ ಒಂದು ಎರಡು ಪಾಯಿಂಟ್ ಮಾತಾಡ್ತೀನಿ,
ಹಸಿ ಸುಳ್ಳನ್ನ ಹೇಳ್ಕೊಂಡು ನಾವು ಕೇಳಿಸ್ಕೊಂಡಿರ್ಬೇಕಾ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ.
ಕೇಳ್ಕೊಳ್ಳಿ,
ರೇ,
ಆಯ್ತಾಯ್ತು.
ಕೇಳಿಸ್ಕೊಳ್ರಿ.
ನಾವು ಕಟ್ಟಿರೋ ವಿದ್ಯಾಸಂಸ್ಥೆಗಳಲ್ಲಿ ನೀವು
ಏ ಏನ್ರಿ ನೀವು? ಏ ಕೊಡ್ರಿ ಇಲ್ಲಿ ಮೈಕ್, ಮಾತಾಡಕ್ಕೆ ಬಿಡಲ್ಲ ನೀವು.
ನೀವೆಲ್ಲ ತರಕಾರಿ ಅಂಗಡಿಯಿಂದ ವಾಪಸ್ ಬಂದಿದ್ದೀರ ಅನ್ಸುತ್ತೆ ಮಾರ್ಕೆಟಿಂದ.
ಒಂದ್ ನಿಮಿಷ ತಡ್ರಿ. ಎಸ್ ಸರ್, ಮಾತಾಡಿ.
ಮೇಡಮ್, ಈ ದೇಶದ ಹಳ್ಳಿಗಳಿಗೆ ಟಾಯ್ಲೆಟ್ ಕಟ್ ಬಂದಿರಲಿಲ್ಲ 65 ವರ್ಷ. ಈ ದೇಶದ ರೈತನಿಗೆ ಬ್ಯಾಂಕ್ ಅಕೌಂಟ್ ಬಂದಿರಲಿಲ್ಲ. ಈ ದೇಶದ ಮನುಷ್ಯರಿಗೆ ಇನ್ಸೂರೆನ್ಸ್ ಬಿಡಿ, ರೈತನ ಬೆಳೆಗೆ ಇನ್ಸೂರೆನ್ಸ್ ಕೊಟ್ಟಿದ್ದೀವಿ.
ತಡ್ರಿ ತಡ್ರಿ, ಆಯ್ತಾಯ್ತು, ಒಂದ್ ನಿಮಿಷ.
ಇದು ಮೋದಿ ತಾಕತ್ತು
ಮೋದಿ ಟೀ ಮಾರಕ್ಕೆ ರೈಲ್ವೆ ಸ್ಟೇಷನ್ ಇತ್ತು, ಸುಲಭ ಶೌಚಾಲಯ ಅಲ್ಲೇ ಇತ್ತು, ಅಲ್ಲೇ ಇತ್ತು.
ರೀ.
ರೋಡ್ ಇರ್ಲಿಲ್ವಾ?
ರೈಲ್ವೆ ಸ್ಟೇಷನ್ ಬ್ರಿಟಿಷ್, ಒಂದ್ ಸೆಕೆಂಡ್, ಬ್ರಿಟಿಷ್ ಹಾಕಿರೋ ಇದು ರೈಲ್ವೆ ಹಳಿ ಮೇಲೆ ರೈಲ್ ಬಿಟ್ಟಿದ್ರಿ.
ಮೋದಿ ಟೀ ಮಾರಕ್ಕೆ ಸುಲಭ ಶೌಚಾಲಯ ಅಲ್ಲೇ ಇತ್ತು. ಹೌದೌದು. ಇವತ್ತು ಬುಲೆಟ್ ಟ್ರೈನ್ ಬರುತ್ತೆ ಅಂತ ಸುಳ್ಳು ಹೇಳಿ ಎಲೆಕ್ಷನ್ ಅಲ್ಲಿ ಗೆದ್ದವರು.
ಅದನ್ನ ಡೆವಲಪ್ ಮಾಡಿರೋದು ಭಾರತದಲ್ಲಿ ಮೋದಿ ಸರ್ಕಾರ.
ಬುಲೆಟ್ ಟ್ರೈನ್ ಬರುತ್ತೆ ಅಂತ ಹೇಳಿ ಸುಳ್ಳು ಹೇಳಿ ಎಲೆಕ್ಷನ್ ಅಲ್ಲಿ ಗೆದ್ದವರು.
ಬುಲೆಟ್ ಟ್ರೈನ್ ಹಾಕ್ತಿದ್ದಾರೆ, 85% ಆಗಿದೆ.
ಇವ್ರ ಯೋಗ್ಯತೆಗೆ ಒಂದು ಬುಲೆಟ್ ಟ್ರೈನ್ ಬಂದಿಲ್ಲ.
ಹೋಗಿದ್ಯಾ ಹೋಗಿದ್ಯಾ?
ಇವ್ರ ಯೋಗ್ಯತೆಗೆ ಬುಲೆಟ್ ಟ್ರೈನು ಬಂದಿಲ್ಲ, ಏನಿಲ್ಲ.
ನೀವು ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ, ಬುಲೆಟ್ ಟ್ರೈನ್ ಬಗ್ಗೆ ಹೇಳ್ತೀನಿ ಕೇಳ್ರಿ ರೀ.
ಏ ವಂದೇ ಭಾರತ್ ಟ್ರೈನ್
ಹೋಗಿದ್ಯಾ ಕೇಳ್ರೆ
ಒಂದೇ ಭಾರತ್ ನಮ್ಮ ಇಂಜಿನು ಡಬ್ಬ ಬೇರೆ ಅಷ್ಟೇ, ನಮ್ಮ ಇಂಜಿನು ಔಟ್ ಕೇಸ್ ಬೇರೆ ಅಷ್ಟೇ, ನಮ್ಮ ಇಂಜಿನು
ಬಂದಿದೆ ಅಲ್ಲ ರೀ?
ಹೋಗಿ ಬೇರೆ ಕಾಂಗ್ರೆಸ್ ಹೋಗಿ.
ಔಟ್ ಕೇಸ್ ಬೇರೆ, ರೈಲ್ವೆ ಟ್ರ್ಯಾಕ್ ನಮ್ದು.
ಇವ್ರಲ್ಲಿ
ಏ ನೀವು ಬಾಳ ಮಾತಾಡ್ತೀರಾ ಕಣ್ರಿ, ಅವ್ರಿಗೆ ಮಾತಾಡಕ್ ಬಿಡ್ರಿ.
ಮೇಡಮ್ ಇನ್ನೊಂದು ಒಂದ್ ಸೆಕೆಂಡ್ ಮೇಡಮ್, ಲಾಸ್ಟ್ ಆನ್ಸರ್ ಮೇಡಮ್.
ಒಂದ್ ನಿಮಿಷ ಒಂದ್ ನಿಮಿಷ.
ಮುಂಬೈ ಇವ್ರು ಹೇಳ್ತಾರೆ ಭಾರತ ಇಲ್ಲ, ಒಂದು ಇಂಪಾರ್ಟೆಂಟ್ ಪಾಯಿಂಟ್.
ಏ ನೀವೇ ಎಲ್ಲ ಮಾತಾಡಕ್ಕಾಗಲ್ಲ, ಕೊಡಿ ಬೇಡ. ಹಾ
ಈ ಮೋದಿ ಬಂದ್ಮೇಲೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಏ ತಡ್ರಿ, ಏ ತಡ್ರಿ, ಏ ತಡ್ರಿ, ನೀವು
ಮೋದಿ ಬಂದ್ಮೇಲೆ 3 ಅಟ್ಯಾಕ್ ಆಗಿದೆ ಅಂತೇಳಿ. ಕಾಂಗ್ರೆಸ್ 2014 4ರಿಂದ 2014ರಲ್ಲಿ 25 ಅಟ್ಯಾಕ್ ಆಗಿದೆ. 900 ನಾಗರಿಕರು ಸತ್ತಿದ್ದಾರೆ ಈ ದೇಶದಲ್ಲಿ.
ಮಾತಾಡ್ಕೊಡ್ದೆ ಯಾರು ಸರ್?
ಮುಂಬೈ ಅಟ್ಯಾಕ್ ಅಲ್ಲಿ 160 ಜನ ಸತ್ರು.
ಅದಕ್ಕೆ ಹೇಳಿದ್ರು ಸರ್. ಸರ್ ಹಲವು ಶಾಂತ ಆಯ್ತು.
ಈ ಕಾಂಗ್ರೆಸ್ ನರಸತ್ತ ಕಾಂಗ್ರೆಸ್ ಒಂದೇ ಒಂದು ವಾಪಸ್ ಏನು ತಗೊಂಡಿಲ್ಲ. ಹೋಗ್ಬಿಟ್ಟು ಕಾಂಗ್ರೆಸ್ ಅಮೆರಿಕಾದ ಮುಂದೆ ಬೆಗ್
ನೀವ್ ಯೋಗ್ಯತೆಗೆ
ಅಲ್ರೇ, ಇವತ್ತು ನರಸತ್ತಿರೋರು
ಮಾಡಿದ್ದು ನಿಮ್ಮ ಸರ್ಕಾರ, ಷಂಡರ ಸರ್ಕಾರ
ನೀವು
ಯಾಕ್ ಅಲ್ಲ ರೇ, ನರ ಸತ್ತಿರೋ ನೀವ್ಯಾಕೆ ಮಾಡ್ಬಾರ್ದು?
ಅವ್ರು ಕೊಡ್ರಿ.
ನೀವ್ಯಾಕ್ರಿ ಮಾಡ್ಬಾರ್ದು? ಅಲ್ಲ, ನರ ಸತ್ತಿರೋ ನೀವ್ಯಾಕೆ ಮಾತಾಡ್ಬಾರ್ದು?
ನೀವು ನರಸತ್ತ ಅಂತ ಹೇಳ್ತಾನೆ, ಅಸಂವಿಧಾನಿಕ ಪದ ಉಪಯೋಗ ಮಾಡ್ತಾರೆ ಇವ್ರು.
ಒಂದ್ ನಿಮಿಷ ಇರಿ ಬ್ರದರ್.
ಬಿಜೆಪಿಗಳು ಸಂಸ್ಕೃತಿನೇ ಇದು. ಇವರು ಬಳೆ ತಟ್ಕೊಂಡು ಕುತ್ಕೋಬೇಕು ಮತ್ತೆ ಮೇಡಮ್, ಬಳೆ ತಟ್ಕೊಂಡೇ ಕುತ್ಕೋಬೇಕು ಅವರು.
ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ, ಯಾಕ್ರಿ ಒಂದ್ ನಿಮಿಷ,
ಹಾ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ಒಂದ್ ನಿಮಿಷ ಕುತ್ಕೊಳ್ರಿ, ಪ್ಲೀಸ್ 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 ಪ್ಲೀಸ್, ಇಲ್ಲ ಬಿಡ್ರಿ.
ಹೇಳಪ್ಪ, ಅದಕ್ಕೂ ಉತ್ತರ ಕೊಡ್ತೀನಿ. ಹೇಳಪ್ಪ, ಹೇಳಪ್ಪ, ಹೇಳು, ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ.
ಏ ಅಭಿಷೇಕ್ ಒಂದ್ ನಿಮಿಷ ಇರ್ರಿ.
ಬಾರ. ಅವ್ನ್ ಚಂಡ ಅಂತ ಹೆಂಗ ಹೇಳ್ಬೋದು?
ಆವಿಷ್ಕಾರ ಬಿಡ್ರಿ, ಒಂದ್ ನಿಮಿಷ ನಾ ಮಾತಾಡ್ತೀನಿ.
ಅವ್ನ್ ಹೆಂಗ ಹೇಳ್ಬೋದು ಚಂಡ ಅಂತ ಹೇಳು.
ಏ ನಾ ಮಾತಾಡ್ತೀನಿ, ಏ ಇರ್ರಿ, ನಾ ಮಾತಾಡ್ತೀನಿ ಇರ್ರಿ.
ಅವ್ನ್ಗೆ ಹೇಳು. ನಾನು ಉತ್ತರ ಕೊಡ್ತೀನಿ, ನಾನು ಉತ್ತರ ಕೊಡ್ತೀನಿ, ನಾನು ಹೇಳ್ತೀನಿ. ಹೌದು, ಆಗಿನ ಕಾಲದಲ್ಲಿ ಬಿಫೋರ್ ಸ್ವತಂತ್ರ.
ಏ ಏ ತಡ್ರಿ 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 ತಡ್ರಿ.
ಹೇಳಿ ಮೇಡಮ್, ಉತ್ತರ ತಗೊಳ್ಳಿ.
ಹೋತು. ಏ ಲಬ ಲಬ ಅಂತ ಒಯ್ಕತ್ತಿರಲ್ಲ, ಒಂದ್ ನಿಮಿಷ ಇರ್ರಿ.
ಅವ್ರ ಸುಮ್ಮನೆ ಕೇಳಿ ಉತ್ತರ ತಗೊಳ್ಳಿ. ಏ ಅದಕ್ಕೆ ಉತ್ತರ, ಅದಕ್ಕೆ ಹೋಗಿ ಮನೆಗೂ ಕೊಡ್ತಿರೋದು, ಅದಕ್ಕೆ ನಾವ್ರಿಗೂ ಕೊಡ್ತಿರೋದು. ನಿಮ್ ಯೋಗ್ಯತೆಗೆ ಅದು ಮಾಡಕ್ ಆಗಿಲ್ಲ.
ಆಯ್ತು, ಒಂದ್ ನಿಮಿಷ ಇರ್ರಿ.
ಹೇಳಿ ಮೇಡಮ್.
ನಿಮ್ಮ ಹೆಸರು ಏನಂದ್ರಿ?
ಜಗನ್ನಾಥ್ ಯಾದವ್ ಹೇಳಿ ಮೇಡಮ್.
ಜಗನ್ನಾಥ್ ಅವ್ರೆ.
ಹೌದು ಹೇಳಿ ಮೇಡಮ್.
ಬಳೆ ತಟ್ಕೊಂಡ್ರ ಅವ್ರು ವೀಕ ಮತ್ತೆ ಹೆಂಗೆ?
ಸಂತೋಷ, ನಾವ್ ವೀಕ್ ಅಂತ ಹೇಳ್ತಾ ಬಳೆ ತಟ್ಕೊಳ್ಳೋದು ಭಾರತೀಯ ಸಂಸ್ಕೃತಿ. ನಿಮ್ಗೆ ಉತ್ತರ ಕೊಡ್ತೀನಿ ಮೇಡಮ್, ಹೇಳಿ ಮೇಡಮ್.
ಓಲಲ್ಲ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ. ನೀವ್ ಅಂದ್ರಲ್ಲ ಈಗ
ನಾವು ಹೇಳ್ತಾ ಇರೋದು ಇದೇ, ಬಳೆ ತೊಟ್ಟು ಇಂದಿರಾ ಗಾಂಧಿ ಯುದ್ಧ ಮಾಡಿದ್ದಾರೆ, ಇವ್ರು ಯಾಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಪ್ಲೇಟ್ ಚೇಂಜ್ ಮಾಡಿದ್ರು ಅವ್ರು.
ಏನಿಲ್ಲ ಮೇಡಮ್, ನಿಮ್ಗೆ ಉತ್ತರ ಕೊಡ್ತೀನಿ. ಬನ್ನಿ ಮೇಡಮ್, ಬನ್ನಿ ಮೇಡಮ್, ಬನ್ನಿ ಮೇಡಮ್, ಉತ್ತರ ಕೊಡ್ತೀವಿ.
ಆಯ್ತು, ಎಸ್. ಈಗ ಸುಮ್ ಸುಮ್ನೆ ಚೀರೋದ್ ಬೇಡ, ಒಂದ್ ನಿಮಿಷ ತಡ್ರಿ. ಅಸಲಿ ಮುದ್ದಾ ಬಿಟ್ಟು ನೀವೇನೇನೋ ಮಾತಾಡ್ತಿದ್ರಿ. ಕರೆಕ್ಟಪ್ಪ.
ಇವತ್ತು
ನರೇಂದ್ರ ಮೋದಿ ಅವರು ಬರೋವರೆಗೂ, ಇಂದಿರಾ ಗಾಂಧಿ ಅವರು ಆದ್ಮೇಲೆ ಹಲವಾರು ರೀತಿಯಾದಂತಹ ಈಗ ಇದು ಏನು ಕಾರ್ಗಿಲ್ ಯುದ್ಧದ ನಂತರ ಹಲವಾರು ಭಯೋತ್ಪಾದಕ ದಾಳಿಗಳು ನಡೆದು, ಅದಕ್ಕೆ ಯಾವುದಕ್ಕೂ ನಾವು ಲೆಕ್ಕ ಚುಕ್ತಾ ಮಾಡಿರ್ಲಿಲ್ಲ. ಈಗ ಲೆಕ್ಕ ಚುಕ್ತಾ ಮಾಡೋ ಸಮಯ ಬಂದಿದೆಯಲ್ಲ ಸರ್. ಅವ್ರೇನು ಮಾಡ್ಲಿಲ್ಲ, ಒಪ್ಕೊಳ್ಳೋಣ. ಈಗ ಲೆಕ್ಕ ಚುಕ್ತಾ, ಒಂದ್ ನಿಮಿಷ ತಡ್ರಿ, ಏನ್ ಮಾಡಿದ್ರಿ? ಅಲ್ಲ ಉರಿ ಅದಲ್ಲ ಈಗ, ಏ ಒಂದ್ ನಿಮಿಷ ತಡ್ರಿ, ಅದೆಲ್ಲ ಈಗ ಏನ್ ಮಾಡಿದ್ರಿ?
ಊರಿನಲ್ಲಿ ಜನ ಸತ್ರು ರೀ.
ಏನ್ ಮಾಡಿದ್ರಿ ಈಗ? ಏನ್ ಮಾಡಿದ್ರಿ? ಆಯ್ತಪ್ಪ, ಭಯೋತ್ಪಾದಕರ 9 ಅಡಗು ತಾಣಗಳನ್ನ ಸರ್ವನಾಶ ಮಾಡಿದ್ರಿ, ಕರೆಕ್ಟು. ಅಲ್ಲಿ ಇದು ಯಾವ್ದದು Pakistan ದ ಏರ್ ಬೇಸ್ಗಳನ್ನ ತಾವು ಧ್ವಂಸ ಮಾಡಿದ್ರಿ, ಕರೆಕ್ಟು. Pakistan ಬುದ್ಧಿ ಕಲ್ತಿದ್ಯಾ? ನೋಡಿದೀರಾ Pakistan ಮಾಧ್ಯಮಗಳನ್ನ? ನನಗಂತೂ ಮೈಯೆಲ್ಲ ರಕ್ತ ಕುದೀತಾ ಇದೆ. ಅವ ಶಾಹಿದ್ ಅಫ್ರೀದಿ ಅವನೊಬ್ಬ, ಅವನ್ ಸ್ಪೋರ್ಟ್ಸ್ಮನ್ಶಿಪ್ ಇದೆಯಾ ಅವನಿಗೆ? ಬೈಕಲ್ಲಿ ಏನ್ ದೊಡ್ಡ ಯುದ್ಧ ಗೆದ್ದಿದೀವಿ ಅಂತ ಧ್ವಜ ಹಾರ್ಸ್ಕೊಂಡು ಓಡಾಡ್ತಾ ಇದ್ದಾನೆ. ಅಲ್ಲಿ ಆ ಜನ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಹೊಡೆದವ್ರು ನಾವು, ನುಗ್ಗದವ್ರು ನಾವು, ಮೇಲ್ಗೈ ಇದ್ದವ್ರು ನಾವು. ಇವತ್ತು ನಾವಿಲ್ಲಿ ಕುತ್ಕೊಂಡು ಅಳ್ತಾ ಇದೀವಿ, ಬಗ್ಗು ಬಡಿಯುವಂತ ಚಾನ್ಸ್ ಇತ್ತಲ್ಲ ಕಳ್ಕೊಂಡ್ವಿ ಅಂತ ಒಡಸ್ಕೊಂಡವ್ರು ಸಂತೋಷವಾಗಿ ಓಡಾಡ್ತಾ ಇದ್ದಾರೆ.
ಇಲ್ಲ,
ಸೊ ಏನ್ ಸಾಧನೆ ಆಯ್ತು, ಏನಾಯ್ತು?
ಅಳುವಂತ ಪರಿಸ್ಥಿತಿಯಲ್ಲಿ ಇವತ್ತು ಭಾರತ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಅಳುವಂತ ಪರಿಸ್ಥಿತಿ ತರುವಂತ ಎಲ್ಲ ಚಾನ್ಸಸ್ ಇತ್ತು.
ಅಳೋ ಅಂತ ಪರಿಸ್ಥಿತಿ ಇದ್ರೆ ಇವತ್ತು ಶುಕ್ರ ಅರಣ್ಯದಲ್ಲಿ 3 ಜನ ಭಯೋತ್ಪಾದಕರನ್ನು ಖಂಡಿತವಾಗ್ಲೂ ಹೊಡೆದುರುಳಿಸ್ತಾ ಇರ್ಲಿಲ್ಲ.
No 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 see, ಅದೆಲ್ಲ ನಾರ್ಮಲ್ ಪ್ರಾಸೆಸ್. ಒಂದ್ ನಿಮಿಷ ತಡ್ರಿ.
ಅಲ್ಲ, ನಾರ್ಮಲ್ ಈಗ
ಭಯೋತ್ಪಾದಕರನ್ನ ಹೊಡಿಬೇಕು ಹೊಡಿಬೇಕು, ಅದ್ ಬೇರೆ ವಿಚಾರ. ಇವತ್ತು Pakistan ಕ್ಕೆ ಏನ್ ಬುದ್ಧಿ ಕಲ್ಸಿದ್ವಿ, ಏನ್ ಬುದ್ಧಿ ಕಲ್ಸಿದ್ವಿ? ನಾವು ಡಿಪ್ಲೊಮಸಿಯಲ್ಲಿ ಗೆದ್ವಿ, ಇಂಟರ್ನ್ಯಾಷನಲ್ ಐಸೋಲೇಷನ್ ಮಾಡಿದ್ವಿ ಭಾರತವನ್ನ. ಯಾರು ಭಾರತದ ಪರ ಮಾತಾಡ್ಲಿಲ್ಲ. ಇವತ್ತು ಅಮೆರಿಕ ನಮ್ ಜೊತೆ ಇದೆ, ರಷ್ಯಾ ನಮ್ ಜೊತೆ ಇದೆ, ಕತಾರ್ ನಮ್ ಜೊತೆ ಇದೆ, ಸೌದಿ ಅರೇಬಿಯಾದ ಏನು ರಾಜತಾಂತ್ರಿಕ ವ್ಯಕ್ತಿಗಳು ನಮ್ ಜೊತೆ ಕುತ್ಕೊಂಡು ಮಾತಾಡ್ತಾರೆ ಅಂತ ಲಬೋ ಲಬೋ ಅಂತ ಹಾದಿ ಬೀದಿಯಲ್ಲಿ ಆಡಾಡ್ ನಗ್ತಾ ಇದೆ Pakistan. ಅಂತಹ Pakistan ವನ್ನ ಬಗ್ಗು ಬಡಿಯೋಕೊಂದು ಅವಕಾಶ ಇತ್ತಲ್ಲ, ಹಳೆಯ ಎಲ್ಲ ರೀತಿಯ ಲೆಕ್ಕ ಚುಕ್ತ ಮಾಡುವಂತ ಅವಕಾಶ ಇತ್ತಲ್ಲ.
ಖಂಡಿತವಾಗ್ಲೂ ಬಗ್ಗು ಬಡ್ದಿದೀವಿ. ಇವತ್ತು ಬೇರೆ ದೇಶಗಳ ಹತ್ರ ಹೋಗಿ Pakistan ದವ್ರು ಅಂಗಲಾಚಿದಿಂದಾನೇ ಇವತ್ತು ಕದನ ವಿರಾಮ ಅಂತ ಆಗಿರೋದು.
ಅಂಗ್ಲಾಸ್ತವೆ ಅವು ಹಂಗಂತ ನಾವು ಅವನ್ ಟ್ರಂಪ್ ಏನ್ ಮಾತಾಡ್ತಾನೆ
ಖಂಡಿತವಾಗ್ಲು.
ಮೇಡಮ್
ಗೊತ್ತಾ? Pakistan ಮತ್ತು ಇಂಡಿಯಾ, Pakistan ಒಂದು ರೋಗ್ ಸ್ಟೇಟ್, ಕಂತ್ರಿ ಕಜ್ಜಿ ಸ್ಟೇಟ್, ಅದೊಂದು ಕಿತ್ತೋಗಿರೋ ದೇಶ. ಅದಕ್ಕೂ ನಮಗೂ ಒಂದೇ ತಕ್ಕಡಿಯಲ್ಲಿ ತೂಗಿ ಮಾತಾಡ್ತಾನೆ ಟ್ರಂಪ್. ನಾವೇನು ಅಷ್ಟು ಕಿತ್ತಾಗಿದೀವ ನಾವು? ಅದನ್ನ ನಾವು ಒಪ್ಕೊಂಡು ಆತನಿಗೆ ವಿರುದ್ಧ ಒಂದು ಮಾತು ಮಾತಾಡದೆ, ಇಡೀ ದೇಶದ ಪ್ರಜೆಗಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳದೆ,
ಮೇಡಮ್ ಡಿಪ್ಲೊಮೆಸಿಯಲ್ಲಿ
ಇಲ್ಲಿ ಸೇನೆನ ಮಿಕ್ಸ್ ಮಾಡ್ಕೊಡ್ದು. ಯಾಕೆ ಅಂದ್ರೆ ಸೇನೆಗೂ ಭಾರತದ ಸೇನೆಗೂ ಮತ್ತು ರಾಜತಾಂತ್ರಿಕ ವ್ಯವಸ್ಥೆಗೂ there is a difference. ಹೌದಾ? ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ನಮ್ಮ ದೇಶದ ಸಾರ್ವಭೌಮತ್ವ ಮತ್ತು ನಮ್ಮ ದೇಶದ ಒಂದು ಹಿರಿಮೆ ಗರಿಮೆ ಜೊತೆಗೆ ನಾವು ಕಾಂಪ್ರಮೈಸ್ ಆಗ್ಕೂಡ್ದು. ಇವತ್ತು ಟ್ರಂಪ್ ವಿರುದ್ಧ ಒಂದು ಮಾತು ಮಾತಾಡದೆ ಅವ್ನು ಬೊಗಳೆ ಕೊಚ್ಕೊಂಡು ಹೋದ್ರು ಕೂಡ ಟ್ರಂಪ್ ಸ್ಟಾಪ್ this, ಇದು ನಮ್ ಎರಡು ದೇಶಗಳು ಬಗೆಹರಿಸ್ಕೊಳ್ಳೋದು, ನೀನ್ ಸುಮ್ಮನೆ ಮಧ್ಯೆ ಕಡ್ಡಿ ಅಳಾಡ್ಸ್ಬೇಡ ಅಂತ ಯಾರಾದ್ರೂ ಮಾತಾಡಿದ್ದಿದ್ರೆ ಮಾತಾಡ್ದೆ ತಗೋಬೇಕು. ಯಾಕೆ ಅವನೇನು
ರೇ ಒಳ್ಳೆ
ನಿತಿನ್ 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 ಇರಿ, ನಿತಿನ್ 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 ಮೇಡಮ್, ಒಂದು ನೀವು ಹೇಳಿದ್ದಕ್ಕೆ
ಅಲ್ಲ ರೇ ನಿಮಿಷ ಅಣ್ಣ, ಅಲ್ಲ ಹೆಸರು ತಗೊಳಕ್ ಏನಾಗಿತ್ತು ಇವತ್ತು?
ಡಿಪ್ಲೊಮಸಿ ಎಲ್ಲೋಯ್ತು?
ದೇಶದ ಅಲ್ಲ ಬೇರೆ ದೇಶಗಳನ್ನ ನಮ್ಮನ್ನ ಯಾವ ರೀತಿ ನೋಡ್ತಾ ಇದ್ದೇವೆ ಗೊತ್ತೇನ್ರಿ ನಿಮ್ಗೆ?
ಎಲ್ಲೋಯ್ತು ಡಿಪ್ಲೊಮಸಿ? ಎಲ್ಲೋಯ್ತು? ಫಾರಿನ್ಗೆ ಹೋದ್ರೆ, ಒಂದ್ ನಿಮಿಷ, ನರೇಂದ್ರ ಮೋದಿ ಅವರು ಫಾರಿನ್ ಟೂರ್ ಮಾಡಿದ್ರೆ ಅಲ್ಲಿರುವಂತ ರಾಜಕೀಯ ನಾಯಕರು ಆಟೋಗ್ರಾಫ್ಗೆ ಸಾಲ್ ಹಿಡಿದು ನಿಂತ್ಕೋತಾರೆ, ಮೋದಿ ಆಟೋಗ್ರಾಫ್ ಹಾಕಿ ಅಂತ. ಅಲ್ಲಿರುವಂತ ನಾಯಕರಿಗಿಂತ ಅತಿ ಹೆಚ್ಚು ಜೈಕಾರ ನರೇಂದ್ರ ಮೋದಿ ಅವ್ರಿಗೆ ಬೀಳುತ್ತೆ. ನರೇಂದ್ರ ಮೋದಿ ಬರ್ತಾರೆ ಅಂದ್ರೆ ಸಾಲುಗಟ್ಟಿ ನಿಲ್ತ ಅಲ್ವಾ? ಆ ತಾಕತ್ತು ಇವತ್ತು ಎಲ್ಲೋಯ್ತು?
ಮೇಡಮ್ ಮೇಡಮ್ ಹೇಳ್ತೀನಿ,
ಇಲ್ಲ ರೀ
ಎಲ್ಲೋಯ್ತು ಇವತ್ತು ಆ ತಾಕತ್ತು?
ಆನ್ಸರ್ ಮಾಡ್ತೀನಿ ಮೇಡಮ್, ಇದಕ್ಕೆ ಆನ್ಸರ್ ಮಾಡ್ತೀನಿ ಮೇಡಮ್, ನಾನು ಆನ್ಸರ್ ಮಾಡ್ತೀನಿ
ರೇ ಸರ್.
ಟ್ರಂಪ್ ಭಯ, ಅವರ ಸ್ನೇಹಿತ ಟ್ರಂಪಿನ ಭಯ ಅವ್ರಿಗೆ, ಟ್ರಂಪಿನ ಭಯ ಅವ್ರಿಗೆ.
ಒಂದ್ ನಿಮಿಷ, ಇಲ್ಲಿ ನಾವು ಎರಡು ವಿಚಾರಗಳು, ದಯವಿಟ್ಟು ಎರಡು ವಿಚಾರಗಳನ್ನು ಮಿಕ್ಸ್ ಮಾಡಬೇಡಿ. ಭಾರತೀಯ ಸೇನೆಗೆ ಸ್ವಾತಂತ್ರ್ಯ ಕೊಟ್ರಿ, ಭಾರತೀಯ ಸೇನೆ ಏನ್ ಮಾಡ್ತು ಅಂತ ನೋಡಿದ್ವಿ. ಇವತ್ತು ಭಾರತೀಯ ಸೇನೆಗೆ ಕದನ ವಿರಾಮ ನೀವು ತಗೊಳ್ಳಿ ಅಂತಂದ್ರು ಸುಮ್ಮನೆ ಕೂತ್ರು ಭಾರತೀಯ ಸೇನೆ. ಸೊ ಭಾರತೀಯ ಸೇನೆನ ಮಧ್ಯೆ ತಂದು ಭಾರತೀಯ ಸೇನೆಗೆ ಅವಮಾನ ಅಂತ ದಯವಿಟ್ಟು ಇದಕ್ಕೆ ರಾಜಕೀಯ ಬಣ್ಣ ಬಳಸಬೇಡಿ. ಭಾರತೀಯ ಸೇನೆನ ರಾಜಕೀಯದಿಂದ ದೂರ ಇಡಿ. ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ನಮ್ಮ ದೇಶ ಇವತ್ತು ಯಾವ ರೀತಿ ನಡೆದುಕೊಂಡಿದೆ, ಒಂದ್ ನಾಲ್ಕೈದು ದೇಶಗಳು, ಒಬ್ಬ ಅಮೆರಿಕ ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ ಇವತ್ತು. ಸೊ ಏನು ನಾವು ಏನ್ ಮಾಡ್ತಾ ಇದೀವಿ ಇಷ್ಟೆಲ್ಲ ಫಾರಿನ್ ಟ್ರಿಪ್ ಮಾಡಿ ಹೇಳಿ ಶಂಕರ್ ಗೌಡ್ರೆ?
ಮೇಡಮ್. ಈ ಜಗತ್ತಲ್ಲಿ 125 ಮುಸ್ಲಿಂ ರಾಷ್ಟ್ರಗಳಿದೆ. ಯಾವುದಾದ್ರೂ ಒಂದು ಮುಸ್ಲಿಂ ರಾಷ್ಟ್ರ ಎಕ್ಸೆಪ್ಟ್ ಟರ್ಕಿ ಬಿಟ್ಟು, ಅಜರ್ಬೈಜಾನ್ ಬಿಟ್ಟು, ಯಾಕಂದರೆ ಅವ್ರ ಅಲ್ಲಿ ಇನ್ವೆಸ್ಟ್ಮೆಂಟ್ಗಳಿದೆ, ಅವ್ರವ್ರ ಪರ್ಸನಲ್ ಇದೆ, ಅವರು ಓಪನ್ ಇಲ್ಲ ಇಲ್ಲ ಮೇಡಮ್, ಹೇಳ್ತೀನಿ ಹೇಳ್ತೀನಿ, ಇರ್ರಿ ಇರಿ ಇರಿ ಮೇಡಮ್, ಹೇಳ್ತಿದ್ದೀನಿ ಅದನ್ನೇ.
ನಮ್ದು ಮಾತಾಡಿ ನೀವು Pakistan ದ ಮಾತಾಡ್ಬಿಡಿ. ಏ ತಡ್ರಿ, ನಮ್ದು ಮಾತಾಡ್ರಿ, ನಮ್ ಜೊತೆ ಯಾರು ನಿಂತ್ರೆ ಹೇಳಿ.
125 ಒಂದೇ ಒಂದು ಮುಸ್ಲಿಂ ಕಂಟ್ರಿ ಇನ್ಕ್ಲೂಡಿಂಗ್ ಟರ್ಕಿ. ಯಾಕೆ ಇವತ್ತು ನಾವು Pakistan ಪರವಾಗಿಲ್ಲ ಅಂತ ಹೇಳಿಲ್ಲ ಅಂದ್ರೆ that is Modi diplomacy. Modi ಆ ಥರವಾಗಿ ಜಗತ್ತಿನಲ್ಲಿ ಇಟ್ಟಿರುವಂಥ ವರ್ಚಸ್ಸಿನ ಕಾರಣಕ್ಕಾಗಿ,
ಬೂದಿ ಹಚ್ಚು ಅಂದ್ರೆ ಚೆನ್ನಾಗಿ ಹಚ್ತಾರೆ
ಏನ್ರಿ
ಆಯ್ತು
ಮುಖ.
ಮಾತಾಡ್ತೀರಾ ಬ್ರದರ್?
ಕಾರಣಕ್ಕಾಗಿ ಯಾವುದೇ ಒಬ್ಬ ಮುಸ್ಲಿಂ ಕಂಟ್ರಿ
ನೀವು ಒಬ್ಬ ನೀವು ಬ್ರದರ್ ರೇ,
ಶಂಕರಗೌಡ್ರಷ್ಟಿಲ್ಲ. ಏ ತಡ್ರಿ ತಡ್ರಿ, ನನ್ಗಿನ್ನೂ ನಂಬಿಕೆ ಇದೆ, ನನ್ಗಿನ್ನೂ ನಂಬಿಕೆ ಇದೆ, ಪಿಕ್ಚರ್ ಅಭಿ ಬಾಕಿ ಹೈ ಅಂತ.
100%
ಪಿಕ್ಚರ್ ಅಭಿ ಬಾಕಿ ಹೈ ಅನ್ನೋಂಥ ನಂಬಿಕೆ ನನಗಿದೆ. ಯಾಕೆ ಅಂತಂದ್ರೆ ಮೋದಿ ಅವರ ಮುಖ ನೋಡಿದಂತ ಸಂದರ್ಭದಲ್ಲಿ ಅದು ಯಾವ ಶಕ್ತಿ, ಅದು ಯಾವ ಒತ್ತಡ, I don't know, ವಿಕಿರಣ ಸೋರಿಕೆ ಆಗಿದೆ ಅನ್ನೋದು ಅದು ತುಂಬಾ ದೊಡ್ಡ ಆಘಾತ. ಅದು ನಿಜಕ್ಕೂ ಕೂಡ ಇಡೀ ಪ್ರಪಂಚವೇ ಟೀಕಿಸಬಹುದಾದಂತಹ, ಇಡೀ ಪ್ರಪಂಚವೇ ಸ್ಯಾಂಕ್ಷನ್ಸ್ ಹಾಕಬಹುದಾದಂತಹ ಅತಿ ದೊಡ್ಡ ಘಟನೆ ಅದು.
ಪ್ರಪಂಚಕ್ಕೆ. ಹೌದು ಹೌದು
ಆ ತರ ಏನಾದ್ರೂ ಆಗಿದ್ರೆ ಖಂಡಿತ ನಾವು ಬಾಯಿ ಮುಚ್ಚಬೇಕಾಗುತ್ತೆ.
ಹೌದು,
ಇಡೀ ಒಂದು ಮಾನವೀಯ ನೆಲೆಗಟ್ಟಿನಲ್ಲಿ ವಿಕಿರಣ ಸೋರಿಕೆ ಅನ್ನೋದು ಅತಿ ದೊಡ್ಡ ವಿಚಾರ. ಅದು ಇನ್ನೂ ಯಾವ ಮೂಲಗಳು ಕೂಡ ಅದನ್ನು ಖಚಿತಪಡಿಸದೇ ಇರೋದ್ರಿಂದ ಅಂಥದ್ದೇನಾದ್ರೂ ಕಾರಣ ಇದ್ದರೆ ಮಾತ್ರ ಮೋದಿ ಅವರು ಸುಮ್ಮನೆ ಇರೋದಕ್ಕೆ ಸಾಧ್ಯ. ಆದರೆ ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ, ಇಲ್ಲ, ಭಯೋತ್ಪಾದನೆಯ ಚಟುವಟಿಕೆ ಒಂದು ಯುದ್ಧವೆಂದು ಪರಿಗಣಿಸ್ತೀವಿ ಅಂತ. ಸೊ ನನಗನ್ಸಿದ ಮಟ್ಟಿಗೆ ಪಿಕ್ಚರ್ ಅಭಿ ಬಾಕಿ ಹೈ.
ಬಾಕಿ ಹೈ
ಸೊ ಆ ಪಿಕ್ಚರ್ ಬರೋವರೆಗೂ ಮೋದಿ ಇಂದಿರಾ ಆಗ್ತಾರ ಅನ್ನುವ ಪ್ರಶ್ನೆ ಜೀವಂತವಾಗಿರುತ್ತೆ.
Madam.
Thank you very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ.
ಯಾವುದೇ ಕಾರಣಕ್ಕೂ.
ಇದು ಈ ದಿನದ ವಿಶೇಷ ಕಾರ್ಯಕ್ರಮ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.